ನೀವು ಸಂತೆಗೆ ಹೋದರೆ ತೆಂಗಿನಕಾಯಿ ತಗೊಳ್ಳುವಾಗ ಗುಂಡಿಗಿರೋ ತೆಂಗಿನಕಾಯಿ ತಗೋಬೇಡಿ ಯಾರು.
ಹ್ಞೂ ಹ್ಞೂ
ಗುಂಡಿಗಿರೋ ತೆಂಗಿನಕಾಯಿ ತಗೊಂಡ್ರೆ ಒಳಗಡೆ ತಿರುಳು ತೆಳ್ಳಗಿರ್ತದೆ.
ಹ್ಞೂ
ಅದೇ ತೆಂಗಿನಕಾಯಿ ಉದ್ದ ಇರ್ತದಲ್ಲ, ಅದು ತಗೊಳ್ಳಿ, ಒಳಗಡೆ ಜಾಗ ಭಾಳ ಕಡಿಮೆ ಇರ್ತದೆ, ತಿರುಳು ದಪ್ಪ ಇರ್ತದೆ.
ಹ್ಞೂ ಓ,
ಇದು ತೆಂಗಿನಕಾಯಿ ಪರ್ಚೇಸ್ ಮಾಡೋರಿಗೆ ಒಂದು ಸೂಚನೆ.
ಎಷ್ಟು ವರ್ಷ ಆಯ್ತು ಇದು ಗೊತ್ತಿರಲಿಲ್ಲ ನಮಗೆ.
ಇಲ್ಲ, ಮೂರು ವರ್ಷ ನನ್ನ ನೋಡ್ಕೋ, ನೂರು ವರ್ಷ ನಾನು ನಿನ್ನ ನೋಡ್ಕೊಳ್ತೀನಿ ಅಂತ ಏಕೈಕ ವ್ಯಕ್ತಿ ತೆಂಗಿನ ಮರ ಹೇಳ್ತದೆ.
ಹ್ಞೂ ಹ್ಞೂ ಮೂರು ವರ್ಷ, ನೂರು ವರ್ಷ
ನನ್ನ ಎಷ್ಟು ದಿನ ನೋಡ್ಕೋ, ನಾನು ನಿನ್ನನ್ನು ಅಷ್ಟೇ. ಅದಕ್ಕೆ ಹೇಳ್ತಾನೆ ಒಂದು ಕ ತಮಿಳ್ ಪಿಕ್ಚರಲ್ಲಿ ಒಂದಿದೆ,
ಹಾಂ
ತೆಂಗಿನ ಮರ ನಟ್ಟು ಎಳನೀರು ಕುಡ್ದೆ ಮಕ್ಕಳನ್ನ ಸಾಕಿ ಕಣ್ಣೀರು ಕುಡ್ದೆ ಅಂತ.
ಹ್ಞೂ
ನೆಲಕ್ಕೋ ನೆಲಕ್ಕೆ ಹಿಂಗೆ ನಟ್ಟುಬಿಟ್ರೆ ಅವನಂಥ ಬುದ್ಧಿವಂತ ರೈತನೇ ಇಲ್ಲ.
ಹ್ಞೂ ಹ್ಞೂ
ಆಗ ತಾಯಿ ಬೇರು ನೇರವಾಗಿ ಹೋಗ್ತದೆ, ಈ ಗಿಡಕ್ಕೆ ಯಾವ ರೋಗನೂ ಬರಲ್ಲ, ಭಾಳ ಚೆನ್ನಾಗಿ ಬರ್ತದೆ.
ಹ್ಞೂ ಹಾಂ
ಅವನು ನಂಬರ್ ಒನ್ ಕೃಷಿಕ ಅಂತ.
ಹ್ಞೂ
ತಳ್ಳನ್ನೇ ನೇರವಾಗಿ ಜಮೀನಲ್ಲಿ ನಟ್ಬಿಟ್ಟವನು ನಂಬರ್ ಒನ್ ಕೃಷಿಕ.
ಹ್ಞೂ
ಅದೇ ತಳ್ಳ ಎರಡೆಲೆ ಬಂದಾಗ ನಟ್ಟಾಗ ಸುಮಾರಾಗಿ ಬುದ್ಧಿವಂತ, ನಾಲ್ಕೆಲೆ ಐದೆಲೆ ಬಂದಾಗ ನಡೋನು ದಡ್ಡ.
ಹ್ಞೂ ಹ್ಞೂ
ತುಂಬ ದೊಡ್ಡ ಗಿಡ ನಡ್ತಾನಲ್ಲ ಅವನು ಶತದಡ್ಡ.
ಹ್ಞೂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಈಗ ಇಲ್ಲಿ ನೆಟ್ಟಿರ್ತಕ್ಕಂಥ ಸಸಿಗಳೆಲ್ಲ ನೀವೇ ರೆಡಿ ಮಾಡಿದ್ದ ಅಥವಾ ಬೇರೆ ಕಡೆಯಿಂದ ತಂದಿದ್ದ?
ಹಾಂ, ಪ್ರತಿ ಒಂದು ಗಿಡ ನನ್ನ ನರ್ಸರಿಲಿ ಉತ್ಪನ್ನ ಆಗಿದ್ದು.
ಇದು ಈಗಲೂ ನಿಮ್ಮ ನರ್ಸರಿಯಲ್ಲಿ?
ಇದು ನರ್ಸರಿಲಿ ಇದೆ, ಎಲ್ಲ ಗಿಡಗಳು ಇದೆ, ನೋಡ್ಬೋದು ನೀವು.
ಹಾಂ, ಅಂದರೆ ಏನೇನು ತೋಟಕ್ಕೆ ಏನೇನು ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತೀರಿ, ಅಲ್ಲಿ ಬೆಳೆದಿದ್ದನ್ನು ತಂದು ನೀವು ಇಲ್ಲಿ ನಡ್ತೀರಿ.
ಪಾರ್ಟಿ ಹತ್ರ ನಾವೇನು ಮಾಡ್ತೀವಿ, ಯಾವುದೇ ಪಾರ್ಟಿ ನಮ್ಮ ಜೊತೆ ಒಂದು ಒಪ್ಪಂದ ಮಾಡ್ಕೊಳ್ತಾರೆ, ಹೌದು ನೀವು ನಮಗೆ ತೋಟ ಮಾಡಿಕೊಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಾಳೆನೇ ಮಾಡ್ಬಿಡಲ್ಲ ನಾನು. ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಅವ್ರದ್ದು ಏನು ಗಿಡಗಳ ಅವಶ್ಯಕತೆ ಇದೆ ಆ ಗಿಡಗಳನ್ನ ನಾನು ತಯಾರು ಮಾಡ್ಕೋಬೇಕು.
ಓಹೋ ಹಾಂ ಹಾಂ
ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಅದು ಯಾರೇ ಲಾರ್ಡ್ ಆಗಲಿ ಯಾರೇ ಆಗಲಿ, ನನಗೆ ತೋಟ ಮಾಡಿಸ್ಬೇಕಾ ಫಿಫ್ಟಿ ಪರ್ಸೆಂಟ್ ಪೇ ಮಾಡಬೇಕು ಫಸ್ಟು, ಫಿಫ್ಟಿ ಪರ್ಸೆಂಟು.
ಹಾಂ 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 ಹಾಂ
ಇಲ್ಲ ನಿನಗೆ ಮಾಡೋಕ್ಕೆ ಆಗಲ್ವಾ, ನೀನು ನಿಜವಾಗ್ಲೂ ಕಷ್ಟದಲ್ಲಿದೆಯಾ, ನೀನು ಪೂರ್ತಿ ಬಡವನಾ, ನಿನ್ನ ಕೈಲಿ ಆಗೋದೇ ಅಲ್ವಾ, ಫ್ರೀ ಗಿಡ ಕೊಡ್ತೀನಿ, ಅವ್ನು ನಟ್ಕೋಬೇಕು.
ಹಾಂ ಓ ಓಕೆ ಹಾಂ ಹಾಂ
ಗೊತ್ತಾಯ್ತಲ್ಲ, ನಾವು ನಮ್ಗೆ ಅರ್ಥ ಆಗ್ತದೆ ಅದು.
ಹಾಂ
ಇವತ್ತೂ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಹೋಗಿ ಹೊಂಗೆ ಗಿಡ, ತೆಂಗಿನ ಗಿಡ ಎಲ್ಲವನ್ನ ಎಷ್ಟೋ ಶಾಲೆಗಳಿಗೂ ಇದನ್ನೆಲ್ಲ ನಾವು ಎಲ್ಲೂ ಮಾಧ್ಯಮದಲ್ಲಿ ಹಾಕ್ಕೊಂಡು ಯಾರಿಗೊಬ್ರು ಹಿಂಗೆ ಕೊಟ್ಬಿಟ್ಟು ಇದೆಲ್ಲ ಇಲ್ಲ ನಮಗೆ.
ಹ್ಞೂ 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 ಹ್ಞೂ
ನಮ್ಮ ಡ್ಯಾಡಿ ಮಮ್ಮಿ ಹೇಳಿದೇನಂದ್ರೆ, ನೀನು ಕೊಟ್ಟಿದ್ದೀನಿ ಒಬ್ರು ಗೊತ್ತಾಗಬಾರ್ದು ಅಂತ.
ಹ್ಞೂ
ಗೊತ್ತಾಯ್ತಲ್ಲ.
ಓಕೆ ಹ್ಞೂ
ಇವತ್ತು ನಮ್ಮ ಸುತ್ತಮುತ್ತ ಊರಲ್ಲಿ ಯಾವ್ದಾದ್ರು ದೇವಸ್ಥಾನ ಯಾವ್ದಾದ್ರು ಕಾರ್ಯಕ್ರಮ ಮಾಡಿದ್ರೆ ಹೈಯೆಸ್ಟ್ ಡೊನೇಷನ್ ನಮ್ದು ಇರ್ತದೆ, ಬಟ್ ಎಲ್ಲೂ ನೇಮ್ ಇರಲ್ಲ.
ಹ್ಞೂ
ನೇಮ್ ಹಾಕಿದ್ರೆ ಇನ್ನೊಂದ್ಸಲ ಕೊಡಲ್ಲ ಅವ್ರು ನನ್ನ ಡೊನೇಷನು.
ಹ್ಞೂ
ನನ್ನ ನೇಮ್ನ ಏನಾದ್ರು ಅಲ್ಲಿ ಡಿಸ್ಪ್ಲೇ ಮಾಡ್ದ ಜನರಿಗೆ ಪಬ್ಲಿಕ್ ಮಾಡ್ದ ಅಂದರೆ ಆ ಕಮಿಟಿ ಗೊತ್ತಿದ್ರೆ ಸಾಕು, ಇಂಥವ್ರು ಇಷ್ಟು ಕೊಟ್ಟಿದ್ದಾರೆ ಅಂತ.
ಹ್ಞೂ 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 ಹ್ಞೂ
ನಿನಗೊಂದು ರಸೀದಿ ಬೇಕಾ, ರಸೀದಿ ಬರಿಬೇಕಾ ಅಮೌಂಟ್ಗೆ, ಡ್ಯಾಡಿ ಮಮ್ಮಿದು ಹೆಸ್ರು ಹಾಕ್ಬಿಡು ಅಷ್ಟೇ ಸಾಕು, ನಮ್ಮ ಹೆಸ್ರು ಬರ್ಕೊಡೋದಲ್ಲಿ.
ಹ್ಞೂ ಹ್ಞೂ
ನನ್ನ ಹೆಸ್ರು ಬಂತು ಅಂದರೆ ಆ ಫಲಾನುಭವಿ ನಾನು ಆಗಲ್ಲ, ನಾನು ಪಾಪಕ್ಕೆ ಹೋಗ್ತೀನಿ ಅಷ್ಟೇ.
<laughs> ಈಗ ನೀವು ಬೀಜದ್ದೊಂದು ಹೇಳ್ತಾ ಇದ್ದೀರಿ, ಬೀಜ ಮಾಡೋದೊಂದು ಕ್ರಮ ಇದೆ ಅಂತ.
ಹೌದೌದು.
ಏನದು, ಹೇಗೆ ಸರ್?
ಪ್ರತಿ ಗಿಡವನ್ನು ಬೀಜ ಮಾಡಬೇಕಾದ್ರೆ ಅದಕ್ಕೊಂದು ಬಹಳ ಇಂಪಾರ್ಟೆಂಟ್ ಇದೆ. ನಮ್ಮ ಭಾರತ ದೇಶದ ಒಂದು ಬಹಳ ವಿಶೇಷ ಏನಪ್ಪ ಅಂದರೆ ಕೃಷಿಯಲ್ಲಿ ಬೀಜ.
ಬೀಜ. ಹ್ಮ್.
ಈಗ ಭತ್ತ ತಗೊಳ್ಳಿ, ನಮ್ಮಲ್ಲಿ ಸಾವಿರಾರು ಥರದ ಬೀಜ ಇದೆ.
ಹ್ಮ್.
ಎಲ್ಲ ಈ ಕೃಷಿಯಲ್ಲಿ ನೀವು ಮಾಡ್ಬೇಕಾದ್ರೆ ಪ್ರತಿ ಒಂದನ್ನು ನೀವು ಬಳಸ್ಬೇಕಾದ್ರೆ ನಾಟಿ ಸ್ಥಳೀಯವಾದನ್ನೇ ಬಳಸಿ.
ಹಾ ಹಾ.
ಈಗ ಬಿಜಾಪುರದವ್ರಿಗೆ ನಾನು ಮಾವಿನ ಗಿಡ ನೆಡಬೇಕಂದ್ರೆ ಬಿಜಾಪುರದವ್ರಿಗೆ ನಾನೇನು ಹೇಳ್ತೀನಿ ಅಂದರೆ, ನಿನ್ನ ಲೋಕಲಲ್ಲಿ ಸಿಕ್ಕಂಥ ಮಾವಿನ ಹಣ್ಣಿನ ಬೀಜನೇ ತೆಗೆದು ನೆಡು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮ ಶ್ರೀಶೈಲಂ ಬೆಳಗ್ಗೆ ಅಂದ್ಬಿಟ್ಟು ನಮ್ಮ ಒಬ್ಬರು ಇಲ್ಲಿ ನಮಗೆ ಒಬ್ಬರು ಮಾಸ್ಟರ್ ಇದೆ, ನಮ್ಮ ಗುರುಪುರದಲ್ಲಿ ಹೈಸ್ಕೂಲ್ ಮಾಸ್ಟರ್ ಆಗಿದ್ರು. ಅವರು ಕೊನೆಗೆ ವಿರಾಜಪೇಟೆ ಬಿ ಯು ಆಗಿ ರಿಟೈರ್ಡ್ ಆದರು. ಅವರು ಊರಿಂದ ನಾನು ಅವರು ಬಂದಾಗ ನಮಗೆ ನನ್ನ ಯೋಗಕ್ಕೆ ಬರ್ತಿದ್ರು, ನನ್ನ ಸ್ಟೂಡೆಂಟ್ ಆಗಿದ್ದರು. ಅವ್ರ ಸ್ಕೂಲಲ್ಲೂ ನನಗೆ ತುಂಬ ಯೋಗ ಹೇಳ್ಕೊಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅವ್ರ ಊರಿಂದ ಒಂದು ಹದಿನೈದು ಬೀಜ ತಂದಿದ್ದರು ಮಾವಿನ ಹಣ್ಣು. ಅದನ್ನ ತಿಂದ್ಬಿಟ್ಟು ನಾನು ಬೀಜ ಮಾಡಿದ್ದೆ. ಅದರಲ್ಲಿ ಐದೇ ಬಂದಿದ್ದು. ಐದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನಾನು ಅದನ್ನು ನಾಲ್ಕೈದು ಜನರಿಗೆ ಕೊಟ್ಟೆ. ಅದರಲ್ಲಿ ಅವರ ಸ್ನೇಹಿತರು ಒಬ್ಬರು ಇದ್ದಾರೆ, ಡಾಕ್ಟರ್ ದೊಡ್ಡೇಗೌಡ ಅಂದ್ಬಿಟ್ಟು. ಅವ್ರ ತೋಟದಲ್ಲಿ ಮಾತ್ರ ಒಂದು ಗಿಡ ಉಳ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಹೇಳಿದ್ರು ಇದು ಮೂರು ವರ್ಷದಲ್ಲಿ ಫಸಲಿಗೆ ಬರ್ತದೆ ಅಂತ. ಬಟ್ ಇಲ್ಲಿ ಆರು ವರ್ಷ ಆಗಿದೆ, ಇನ್ನೂ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೇ ಅಲ್ಲಿ ಅಲ್ಲಿ ಬಿಜಾಪುರದಲ್ಲಿ ಮೂರಕ್ಕೆ ಬರ್ತದೆ, ಇಲ್ಲಿ ಆ ಮೂರಕ್ಕೆ ಬರಬೇಕು ಅಂತೇನಿಲ್ಲ, ಅಲ್ಲಿ ಆರು ಏಳು ಆಗ್ಬೋದು.
ಓಕೆ.
ಅದರಿಂದ ನಾವೇನು ಮಾಡ್ಬೇಕಂದ್ರೆ, ಫಸ್ಟ್ನಲ್ಲಿ ನಿಮ್ಗೆ ಏನಾದ್ರು ಹೊಸ ಗಿಡ ಬೇಕಾ, ಬೀಜ ಬೇಕಾ, ಹೊರಗಡೆ ಒಂದು ತಗೊಂಡು ಬನ್ನಿ.
ಹ್ಮ್.
ಬಟ್ ಎಲ್ಲವನ್ನ ನೀವು ಹಾಕ್ಬೇಕಾದ್ರೆ ನಿಮ್ಮ ಸುತ್ತ ಇರೋ ವಾತಾವರಣದಲ್ಲಿ ಇರುವಂಥ ಗಿಡಗಳನ್ನೇ ನೀವು ಹಾಕಬೇಕು. ಯಾರೋ ಒಬ್ಬರು ಕಾಶ್ಮೀರದಲ್ಲಿ ಆ್ಯಪಲ್ ಬೆಳೀತಾರೆ ಅಂದ್ಬಿಟ್ಟು ನೀವು ಬಿಜಾಪುರದಲ್ಲಿ ಆ್ಯಪಲ್ ಹಾಕೋಕ್ಕೆ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ಅದೊಂದು. ಆಮೇಲೆ ಬೀಜ ಆಯ್ಕೆ ಮಾಡಬೇಕಾದ್ರೆ ನಮ್ಮ ಸ್ಥಳೀಯವಾದನ್ನೇ ಆಯ್ಕೆ ಮಾಡಬೇಕು. ಮತ್ತು ಆ ಯಾವುದು ಗಿಡದ ಆಯಸ್ಸು ಎಷ್ಟಿದೆ.
ಹ್ಮ್.
ಈಗ ಎಕ್ಸಾಂಪಲ್, ಇವಾಗ ನೀವು ಒಂದು ತೆಂಗಿನ ಗಿಡ ನೀವು ಬೀಜ ಆಯ್ಕೆ ಮಾಡ್ಬೇಕಂತ ಇಟ್ಕೊಳ್ಳಿ. ತೆಂಗಿನ ಗಿಡದ ಆಯಸ್ಸು ಎಷ್ಟು? ನೂರು ವರ್ಷ.
ಹ್ಮ್.
ಅದೇ ನಾವು ಮೆಣಸಿನ ಗಿಡದ ಆಯಸ್ಸು ಎಷ್ಟು? ಅದು ಒಂದು ವರ್ಷ.
ಹ್ಮ್.
ಒಂದು ವರ್ಷ ಆರು ತಿಂಗಳು ಇರ್ತದೆ.
ಹ್ಮ್.
ನಾವೇನು ಮಾಡ್ತೀವಿ ಅಂದರೆ, ಆರು ತಿಂಗಳು ಬರೋ ಗಿಡದಿಂದ ನಾವು ಬೀಜವನ್ನು, ಅದರಲ್ಲೂ ಏನು ಅಂತ ಹೇಳ್ತಾರೆ, ಮೆಣಸಿನಕಾಯಿಯಲ್ಲಿ ಬರುವಂಥ ಲಾಸ್ಟಲ್ಲಿ ಬರ್ತಲ್ಲ ಬೀಜ, ಅದನ್ನು ಬಿತ್ತನೆ ಮಾಡಬೇಕು ಅಂತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಈ ಫಸ್ಟಲ್ಲಿ ದಪ್ಪದ ಬಂದ್ಬಿಡ್ತಲ್ಲ, ಅದಕ್ಕೆ ಗಿಡಕ್ಕೆ ಅನುಭವ ಇರಲ್ಲ.
ಹ್ಮ್. ಹ್ಮ್ ಹ್ಮ್.
ಆ ಮರದಿಂದ, ಯಾವ ಮರದಿಂದ ನಾವು ಬೀಜವನ್ನು ಆಯ್ಕೆ ಮಾಡ್ತೀವಿ, ಆ ಗಿಡಕ್ಕೆ ನಲ್ವತ್ತು ವರ್ಷ ತುಂಬಿರಬೇಕು, ಅರುವತ್ತು ವರ್ಷದ ಒಳಗಿರಬೇಕು.
ಹ್ಮ್.
ನಲ್ವತ್ತರ ಮೇಲೆ ಅರುವತ್ತರ ಒಳಗಿರಬೇಕು.
ಹ್ಮ್. ಹ್ಮ್.
ಈಗ ಹೆಂಗೆ ಸರ್ಕಾರ ಫಿಕ್ಸ್ ಮಾಡಿದೆಯಲ್ಲ, ಹನ್ನೊಂದು ವರ್ಷಕ್ಕೆ ಹನ್- ಹದಿನೆಂಟು ವರ್ಷಕ್ಕೆ ಹೆಣ್ಮಕ್ಳು, ಇಪ್ಪತ್ತೊಂದು ವರ್ಷಕ್ಕೆ ಗಂಡು ಮಕ್ಕಳು ಮದುವೆ ಆಗ್ಬೇಕು ಅಂತ, ಅದೇ ರೀತಿ ಈ ಗಿಡಗಳಿಗೂ ಬಹಳ ಇದೆ.
ಹ್ಮ್.
ನಲ್ವತ್ತು ವರ್ಷದ ಮೇಲೆ ಅರುವತ್ತು ವರ್ಷದ ಒಳಗಿರೋಂಥ ಗಿಡದಿಂದ ನಾವು ಬೀಜ ಆಯ್ಕೆ ಮಾಡಬೇಕಾದ್ರೆ ಆ ಗಿಡದಲ್ಲಿ ಆಲ್ರೆಡಿ ಎಂಟರಿಂದ ಹತ್ತು ಗೊನೆ ಇರಬೇಕು.
ಹ್ಮ್. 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 ಓಕೆ.
ಮತ್ತೆ ಆ ಗಿಡದಲ್ಲಿ ನಲವತ್ತ ಎಂಟು ಗರಿ ಇರಬೇಕು, ತುಂಬದಾಗಿರ್ಬೇಕು ಗರಿ.
ಹ್ಮ್.
ಮತ್ತೆ ಆ ಗೊನೆ ಇದೆಯಲ್ಲ, ಅದು ಇದ್ರ ಮೆಟ್ಟೆ ಮೇಲೆ ಕೂತಿರ್ಬೇಕು.
ಹ್ಮ್ ಹ್ಮ್ ಹ್ಮ್.
ಆ ಗಿಡದ ಬುಡ ದಪ್ಪ ಇರಬೇಕು, ಮೇಲೆ ಹೋದಾಗ ಸಪೂರ ಆಗಬೇಕು, ಬುಡ ದಪ್ಪ ಇರಬೇಕು.
ಹ್ಮ್ ಓಕೆ.
ಆಮೇಲೆ ಅದು ಜುಲೈಯಿಂದ ಫೆಬ್ರವರಿ ತಿಂಗಳೊಳಗಡೆ ಸ್ವಾಭಾವಿಕವಾಗಿ ಬಿದ್ದಿರೋ ಬೀಜ ಆಗಬೇಕು.
ಹ್ಮ್
ಇದನ್ನ ನಾವು ಆಯ್ಕೆ ಮಾಡ್ಕೊಂಡು ಬಂದು ಅದನ್ನು ತಗೊಂಡು ಬಂದು ನಾವು ನೀರಲ್ಲಿ ಹಾಕ್ಬಿಡ್ಬೇಕು. ಈಗ ಚಿಕ್ಕ ಮಕ್ಕಳಾಗಿದ್ದಾಗ ಬೀಜ ಪ್ರಸಾರ ಹೆಂಗಾಗ್ತದೆ ಅಂದಾಗ ಗಾಳಿಯಿಂದ ಆಗ್ತದೆ, ಪಕ್ಷಿಗಳಿಂದ ಆಗ್ತದೆ, ಮಾನವರಿಂದ ಆಗ್ತದೆ ಅಂತ ನಾವು ಓದಿದೀವಾ.
ಓಕೆ.
ನೀರಿಂದ ಆಗೋದು ಯಾವುದು? ತೆಂಗು.
ಓಕೆ.
ತೆಂಗು ನಮ್ದ? ಯಾವುದೋ ಮಲೇಷ್ಯಾ ಆ ದೇಶದ ಶ್ರೀಲಂಕಾ ಅಲ್ಲಿಂದೆಲ್ಲ ನೀರಿಂದ ಬಿದ್ದು ಬಂದು ಬಂದು ಮಂಗಳೂರು ಬಾರ್ಡರ್ನಲ್ಲಿ ಅದು ಉಟ್ಕೊಂಡಿದ್ದು. ಅವಾಗ ಏನೆಲ್ಲ ಹೇಳ್ತಿದ್ರು, ಮಂಗಳೂರು ಮಾತ್ರ ತೆಂಗಿನ ಗಿಡ ಆಗೋದು, ನಮ್ಮಲ್ಲಿ ಆಗಲ್ಲ ಅಂತ. ಈಗ ಎಲ್ಲ ಕಡೆ ಆಗ್ತಾ ಇದೆಯಲ್ವಾ, ಕೇರಳ ಬಾರ್ಡರ್ಲೆಲ್ಲ ಏನು ತೆಂಗು.
ಹ್ಮ್
ಈ ತೆಂಗಿನ ಗಿಡ ಅದನ್ನು ತಗೊಂಡು ಬಂದು ಏನು ಮಾಡಬೇಕು, ನಾವು ನೀರೊಳಗಡೆ ಹಾಕಬೇಕು. ಮೂರು ತಿಂಗಳು ನೀರೊಳಗಡೆ ಹಾಕಿದಾಗ ಅದರಲ್ಲಿ ಏನಾಗ್ತದೆ, ಅರ್ಧಕ್ಕಿಂತ ಜಾಸ್ತಿ ನೀರೊಳಗಡೆ ಯಾವುದು ಮುಳುಗೋಗ್ತದೋ ಅದನ್ನು ತಗೊಳ್ಬಾರ್ದು.
ಹ್ಮ್
ನೀರಿನ ಮೇಲ್ಗಡೆ ತೇಲ್ತಾ ಇರ್ತದೆ, ಫುಲ್ ತೇಲ್ತಾ ಇಲ್ಲ, ಅದನ್ನು ತಗೊಳ್ಬಾರ್ದು.
ಹ್ಮ್
ಪೂರ್ತಿ ಮುಳುಗಿರೋನು ತಗೊಳ್ಬಾರ್ದು, ಕಾಲು ಭಾಗ ತೇಲಿನ ತಗೊಳ್ಬಾರ್ದು, ಸಮ ಅರ್ಧ ಮುಳುಗಿರ್ಬೇಕು.
ಹ್ಮ್
ಅದು ಮಾತ್ರ ನಾವು ಆಯ್ಕೆ ಮಾಡಿಕೊಂಡು ತಂದು ಅದನ್ನು ಒಂದು ತಿಂಗಳು ಗೋಕೃಪಾಮೃತದಲ್ಲಿ ಹಾಕಬೇಕು ಅಥವಾ ಜೀವಾಮೃತದಲ್ಲಿ ಹಾಕಬೇಕು. ಅಲ್ಲೂ ಒಂದು ಹತ್ತು ಪರ್ಸೆಂಟ್ ಡ್ಯಾಮೇಜ್ ಬರ್ತದೆ. ಇನ್ನು ನೂರಕ್ಕೆ ಇನ್ನು ಉಳಿದಿದ್ದಷ್ಟು ಐವತ್ತು. ಐವತ್ತನ್ನು ತಂದು ಪ್ಲಾಸ್ಟಿಕ್ ಕವರ್ನಲ್ಲಿ, ಅದು ತೆಂಗಿನಕಾಯಿ ಇದ್ರೆ ನಾನು ನಿಮ್ಗೆ ತೋರಿಸ್ತಾ ಇದ್ದೆ. ತೆಂಗಿನಕಾಯಿ ಏನಾಗ್ತದೆ, ಬಿದ್ದಾಗ ನೆಲಕ್ಕೆ ಹಿಂಗೆ ಅಡ್ಡವಾಗಿ ಮಲಗೋದು, ಅದು ಹಿಂಗೆ ನಿಲ್ಲಲ್ಲ. ಕೆಲವರೆಲ್ಲ ಹಿಂಗೆ ನಿಲ್ಲಿಸ್ತಾರೆ ಗಿಡನ, ಹಿಂಗೆ ನಿಲ್ಲಿಸಬಾರ್ದು, ಹಿಂಗೆ ಅಡ್ಡವಾಗೇ ಇರ್ಬೇಕದು.
ಹಾಂ
ಹಿಂಗೆ ನಾವು ಕವರ್ಗೆ ಹಾಕ್ಬೇಕು ಅದನ್ನ.
ಹ್ಮ್
ಹೆಂಗ್ ಕವರ್ಗೆ ಹಾಕ್ಬೇಕಂದ್ರೆ, ನೀವೊಂದು ಬೀಜವನ್ನ ನೀರಿಗೆ ಹಾಕಿದಾಗ ಯಾವ ಕಡೆಗೆ ತೇಲ್ತದೋ ಅದೇ ತರ ತೆಗೆದು ಭೂಮಿಗೆ ಇಡಬೇಕು.
ಹಾಂ
ಇದು ಏನಾಗ್ತದೆ, ಈಗ ಈಗ ತೆಂಗಿನ ಗಿಡ ಇರ್ತದೆ, ತೆಂಗಿನಕಾಯಿ ಇರ್ತದೆ ಇದು.
ಹ್ಮ್
ಈ ತೆಂಗಿನಕಾಯಿ ಏನಾಗ್ತದೆ ನಿಮಗೆ, ಹಿಂಗೆ ಬೀಳುತ್ತೆ.
ಹ್ಮ್
ಯಾವ ರೀತಿ ಬೀಳುತ್ತೆ ಅದು?
ಹಿಂಗೆ ಅಡ್ಡ ಬೀಳುತ್ತೆ.
ನೀವು ಹಂಗೆ ನಡ್ಬೇಕು ಅದನ್ನ.
ಹ್ಮ್ ಹ್ಮ್ ಹ್ಮ್
ಹಿಂಗೆ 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 ಬೀಳಲ್ಲ, ಹಿಂಗೆ ಹಿಂಗೆ ಬೀಳಲ್ಲ, ಹಿಂಗೆ ಬೀಳುತ್ತಾ?
ಹ್ಮ್ ಇಲ್ಲ, ಹ್ಮ್.
ಹಿಂಗೆ ಬೀಳಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಹಿಂಗೆ ನಡ್ತಾರೆ, ಹಿಂಗೆ.
ಹ್ಮ್ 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 ಹಂಗಲ್ಲ, ಹಿಂಗೆ ನಡ್ಬೇಕು.
ಹಿಂಗೆ ಹಿಂಗೆ ನಡ್ಬೇಕು. ಇವಾಗ ಮರದಿಂದ ಹಿಂಗೆ ಕಾಯಿ ಬೀಳುತ್ತೆ, ಹಿಂಗೆ ಬೀಳುತ್ತೆ,
ಹಾಂ ಹಾಂ ಓಕೆ ಓಕೆ
ಹಿಂಗೆ ನಡಬೇಕು. ಇದನ್ನ ಹಿಂಗೆ ನೆಟ್ಟಾಗ ಆ ಭ್ರೂಣ ಮೂಲ ಕೆಳಗಡೆ, ಪ್ರಥಮ ಕಾಂಡ ಮೇಲೆ.
ಹ್ಮ್ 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 ಓಕೆ. ಇದು ಯಾವುದು ಇದರಲ್ಲಿ? ಇದು ಹಾಂ ಓಕೆ.
ಇದು ಇದೀಗ ನೀರಿದೆಯಲ್ವಾ, ಇದಿರ್ಬೇಕು. ಇದರಲ್ಲಿ ಇದನ್ನ ತಗೊಳ್ಳುವಾಗ ಏನು ಮಾಡ್ಬೇಕು, ನಾವು ಇದನ್ನ ಕರೆಕ್ಟಾಗಿ ಈಗ ಏಣಿರ್ಬೇಕು, ಈಗ ಈಗ ಏಣಿರ್ಬೇಕು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಯಾವುದೇ ಗೋಂದು ಗೀಂದು ಕಸ ಕಡ್ಡಿ ಇರಬಾರ್ದು ಇದರಲ್ಲಿ, ಗೋಣು ಅನ್ನೋ ಗಂಟೆ ಇರಬಾರ್ದು. ಮತ್ತೆ ಕೆಲವೊಮ್ಮೆ ಏನು ಮಾಡ್ತಾರೆ ಅಂದ್ರೆ, ಜನ ತುಂಬಾ ಜನ ಏನು ತಿಳ್ಕೊಳ್ತಾರೆ ಅಂದ್ರೆ, ಕಾಯಿ ದಪ್ಪ ಇದ್ಬಿಟ್ರೆ ಒಳಗಡೆ ಕಾಯಿ ದಪ್ಪ ಇರ್ತದೆ ಅಂತ ತಿಳ್ಕೊಳ್ತಾರೆ.
ಹ್ಮ್ ಹ್ಮ್
ಅಲ್ಲ, ಕಾಯಿ ಉದ್ದ ಇರಬೇಕು, ಚಿಕ್ಕದಿರ್ಬೇಕು.
ಹ್ಮ್
ಇದ್ರ ಸಿಪ್ಪೆ ಏನಾಗ್ತದೆ, ತೆಳ್ಳಗಿರ್ತದೆ, ಬಾಳೆಹಣ್ಣು ಥರ ಇರ್ತದೆ ಸಿಪ್ಪೆ.
ಹ್ಮ್
ಅದೇ ದಪ್ಪ ಕಾಯಲ್ಲಿ ಇಷ್ಟು ಮಂದ ಇರ್ತದೆ ಸಿಪ್ಪೆ.
ಹ್ಮ್ ಹ್ಮ್ ಹ್ಮ್
ನೀವು ಸಂತೆಗೆ ಹೋದ್ರೆ ತೆಂಗಿನಕಾಯಿ ತಗೊಳ್ಳುವಾಗ ಗುಂಡಿಗಿರೋ ತೆಂಗಿನಕಾಯಿ ತಗೋಬೇಡಿ ಯಾರು.
ಹ್ಞೂ ಹ್ಞೂ
ಗುಂಡಿಗಿರೋ ತೆಂಗಿನಕಾಯಿ ತಗೊಂಡ್ರೆ ಒಳಗಡೆ ತಿರುಳು ತೆಳ್ಳಗಿರ್ತದೆ.
ಹ್ಞೂ
ಅದೇ ತೆಂಗಿನಕಾಯಿ ಉದ್ದ ಇರ್ತದಲ್ಲ, ಅದು ತಗೊಳ್ಳಿ, ಒಳಗಡೆ ಜಾಗ ಭಾಳ ಕಡಿಮೆ ಇರ್ತದೆ, ತಿರುಳು ದಪ್ಪ ಇರ್ತದೆ.
ಹ್ಞೂ ಓ,
ಇದು ತೆಂಗಿನಕಾಯಿ ಪರ್ಚೇಸ್ ಮಾಡೋರಿಗೆ ಒಂದು ಸೂಚನೆ.
ಎಷ್ಟು ವರ್ಷ ಆಯ್ತು ಇದು ಗೊತ್ತಿರಲಿಲ್ಲ ನಮಗೆ.
ಇಲ್ಲ, ಅಯ್ಯೋ ನಾನು ಕಲಿತಾ ಇದ್ದೀನಿ. ಈಗ ಬೆಳಿಗ್ಗೆ ಮೊನ್ನೆ ಅಂತ ಹೇಳಿದ್ರಿ, ಬೆಳಿಗ್ಗೆ ಒಂದು ಚಂದ ಅಂತ, ಹೌದಲ್ವಾ ಸರ್ಗೆ ಹೌದಾಗೆ.
ಹಾಂ
ಆಮೇಲೆ ಇದನ್ನ ಈಗ ಇದರಲ್ಲಿ ಕೆಳ ಒಂದು ಬಕೆಟ್ ನೀರು ಬಂದ್ಬಿಡ್ಲಿ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಹಾಗೆ ಈ ಇದು ಇದನ್ನ ನೀವು ಹಾಕೊಂಡಾಗ ಆಮೇಲೆ ಇದ್ರದ್ದು ಈ ಸಿಪ್ಪೆ ಇದನ್ನ ಇದನ್ನ ತೆಗಿಬೇಕಿದು, ಇದು ಕವಚ.
ಹ್ಞೂ
ಇದು ಇದೇನಾಗ್ತದೆ, ಮೂರು ತಿಂಗಳು ನೀರೊಳಗಿದ್ದಾಗ ಇದು ಬಂದ್ಬಿಡ್ತದೆ. ಇದು ನೀರು ತಿಂಗಳು ಮೂರು ತಿಂಗಳು ಇದನ್ನ ನೀರೊಳಗೆ ಹಾಕ್ತೀವಿ ನಾವು.
ಹ್ಞೂ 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 ಹ್ಞೂ
ಈ ನೀರೊಳಗೆ ನಾವು ಹಾಕಿದ್ಮೇಲೆ ಇದೇನಂತ ಹೇಳಿದ್ರೆ, ಎಳನೀರು ಕಿತ್ತರೆ ಗಿಡಕ್ಕೆ ಅಬಾಷನ್ ಮಾಡ್ದಂಗೆ,
ಓ, ಹಾಂ.
ಯಾರು ಎಳ್ನೀರು ಕೀಳಬಾರ್ದು. ಆಮೇಲೆ ಮರ ಹತ್ತಿ ಕಿತ್ತರೆ ಸೀಸರಿನು.
ಅಯ್ಯೋ, ಏನು ಹೇಳ್ಬಿಟ್ರಿ? ಹಾಂ ಹಾಂ
ಹೌದು, ನೀವು ತೆಂಗಿನಕಾಯಿಯನ್ನ ಎಳ್ನೀರು ಕಿತ್ಬಿಟ್ರೆ ಎಂಟು ವರ್ಷ ಹತ್ತು ವರ್ಷ ಹದಿನೈದು ವರ್ಷದಲ್ಲಿ ಗಿಡದ ಆಯಸ್ಸು ಹೊಂಟೋಯ್ತು, ಮುಗ್ದೋಯ್ತು.
ಹಾಂ. ಮತ್ತೀಗ ಎಳ್ನೀರು ಆರೋಗ್ಯಕ್ಕೆ ಒಳ್ಳೇದಂತ ಮಾರ್ಕೆಟಿಗೆ ಬರುತ್ತೆ ಕೊಡಿ.
ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು ನೀನು ಒಂದೆರಡು ಗಿಡ ಇಟ್ಕೊಳಪ್ಪ, ನೀನು ಇರೋ ನೂರು ಗಿಡನೂ ಮಾರ್ಬಿಟ್ರೆ
ಹಾಂ,
ತಪ್ಪದು.
ಓಕೆ.
ಆಮೇಲೆ ಎರಡನೇದು ಕಾಯಿ ಕಿತ್ತಾಗ ಏನಂದರೆ ಅದು ಸೀಸರಿನ್ ಮಾಡ್ದಂಗೆ.
ಹ್ಞೂ
ಅದೇನಾಗ್ತದೆ ಅಂತ ಹೇಳಿದ್ರೆ ನಿಮಗೆ ಗಿಡಕ್ಕೆ ಅರ್ಧ ಡ್ಯಾಮೇಜ್ ಆಗ್ತದೆ.
ಹ್ಞೂ
ಅದೇ ಬಿದ್ದರೆ ಏನಾಗ್ತಂದ್ರೆ, ಇದು ಇನ್ನೊಂದು ವಿಜ್ಞಾನ, ಕೃಷಿ ವಿಜ್ಞಾನ.
ಹ್ಞೂ ಹ್ಞೂ
ಗಿಡಗಳು ಭೂಮಿಯಿಂದ ತಗೊಳ್ಳೋದು two point five percent,
ಹ್ಞೂ
ninety seven point five percent ತಗೊಳ್ಳೋದು ಹೊರಗಡೆಯಿಂದ.
ಆಕ್ಸಿಜನ್ ಏನದು ತಗೊಳ್ಳೋದು?
ಬೆಳಕು, ನಿಮ್ಮ ಎಲ್ಲ ಥರದ ವಿಟಮಿನ್ ಮಿನರಲ್ಗಳನ್ನ ಅದು ಎಳ್ಕೊಳ್ಳೋದು ಗಿಡದಿಂದ.
ಬೆಳಕು. ಹಾಂ. ಹ್ಞೂ ಹ್ಞೂ ಹ್ಞೂ
ಅದನ್ನು ಈ ಗಿಡ ಏನು ಮಾಡ್ತಂದ್ರೆ ಎಲ್ಲ ತಗೊಂಡು, ಇದು ಗಿಡ ಬಲಿತಲ್ವಾ, ಅದೆಲ್ಲ ತಗೊಂಡಾದ್ಮೇಲೆ ಇದೆಲ್ಲ ಬಲ್ತಾದ್ಮೇಲೆ ಪುನಃ ಇದ್ರದ್ದು ಎಪ್ಪತ್ತು ಪರ್ಸೆಂಟ್ ಸಾರವನ್ನು ಗಿಡಕ್ಕೆ ವಾಪಸ್ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು
ಓ,
ಇದು ತಗೊಳ್ತದೆ ಫಸ್ಟು, ಚೆನ್ನಾಗಿ ಬಲಿತದೆ ಇದು.
ಹಾಂ ಹಾಂ
ಬಲ್ತಾದ್ಮೇಲೆ ಸೆವೆಂಟಿ ಪರ್ಸೆಂಟ್ ರಿಟರ್ನ್ ಗಿಡಕ್ಕೆ ವಾಪಸ್ ಕೊಡ್ತದೆ.
ಓಕೆ.
ಕೊಟ್ಬಿಟ್ಟು ಇದು ತರ್ಟಿ ಪರ್ಸೆಂಟ್ ವಾಮಿಟ್ ಆಗೋದು.
ಓ ಹೋ ಹೋ ಹೋ
ಅದೇ ನೀವು ಕಿತ್ತರೆ thirty percent ninety seventy percent ಕೊಡೋಕ್ಕಾಗಲ್ಲ ಅದಕ್ಕೆ.
ಓ,
ಎಳ್ನೀರು ಕಿತ್ತರೂ ಕೊಡೋಕ್ಕಾಗಲ್ಲ, ಎಲ್ಲಿ ಕೊಡೋಕ್ಕಾಗ್ತದೆ?
ಓಕೆ.
ಸಿಪ್ಪೆನೂ ಕೊಡೋಕ್ಕಾಗಲ್ಲ. ಎಳ್ನೀರು ಕುಡಿದ್ಬಿಟ್ಟು ಅವ್ನು ಎಲ್ಲೋ ಬಿಸಾಕ್ತಾನೆ,
ಹಾಂ
ನಿಮ್ಮ ತೋಟಕ್ಕೆ ಬರಲಿಲ್ಲ ಅದು. ಮತ್ತೆ ಇಲ್ಲಿ ಸಿ ಕಿತ್ತಿದ್ದ ಸಿಪ್ಪೆನೂ ಅವ್ನು ಹಾಕಲ್ವಲ್ಲ.
ಹ್ಞೂ
ಅದರಿಂದ ಈ ರೀತಿ ಹಾಕಿದಾಗ ಒಂದು ಗಿಡಕ್ಕೆ ಎರಡು ಕಾಯಿಗಿರೋಷ್ಟು ಫಸಲನ್ನ ಒಂದು ಕಾಯಿ ಕೊಟ್ಟು ಬಂದಿದೆ. ಅದರಿಂದ ಗಿಡಕ್ಕೆ ಏನು ಗೊಬ್ಬರ ಕೊಡೋ ಅವಶ್ಯಕತೆ
ಇಲ್ಲ
ಇಲ್ಲ, ಯಾಕೆಂದರೆ ಆಲ್ರೆಡಿ ಇದು ಕೊಟ್ಟಿದೆ. ನೀನು ಮಾಡಬೇಕಾಗಿರೋದೇನೆಂದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು.
ಗರಿ ಕತ್ತರಿಸೋದು, ಎಳ್ನೀರು ಮಾರೋದು, ಇದೆಲ್ಲ ಮಾಡಬಾರ್ದು.
ಹ್ಮ್. ಹ್ಮ್.
ಅದನ್ನ ಬಿಟ್ಬಿಡ್ಬೇಕು. ಮೂರು ವರ್ಷ ನನ್ನ ನೋಡ್ಕೋ, ನೂರು ವರ್ಷ ನಾನು ನಿನ್ನ ನೋಡ್ಕೊಳ್ತೀನಿ ಅಂತ ಏಕೈಕ ವ್ಯಕ್ತಿ ತೆಂಗಿನ ಮರ ಹೇಳ್ತದೆ.
ಹ್ಮ್. ಹ್ಮ್.
ನನ್ನ ಎಷ್ಟು ದಿನ ನೋಡ್ಕೋ, ನಾನು ನಿನ್ನನ್ನು ಅಷ್ಟೇ.
ಮೂರು ವರ್ಷ, ನೂರು ವರ್ಷ
ಅದಕ್ಕೆ ಹೇಳ್ತಾನೆ ಒಂದು ಕ ತಮಿಳ್ ಪಿಕ್ಚರ್ ಒಂದಿದೆ,
ಹಾಂ.
ತೆಂಗಿನ ಮರ ನಟ್ಟು ಎಳನೀರು ಕುಡ್ದೆ ಮಕ್ಕಳನ್ನ ಸಾಕಿ ಕಣ್ಣೀರು ಕುಡ್ದೆ ಅಂತ.
ಹಾಂ ಹಾಂ ಹಾಂ.
ಇದೆಲ್ಲರಿಗೂ ಅನ್ವಯಿಸಲ್ಲ. ಆಮೇಲೆ ನನ್ನನ್ನು ಬೈಕೋಬಾರ್ದು, ಏನಪ್ಪ ನಮ್ಮ ಮಕ್ಕಳು ನಮ್ಗೆ ಚೆನ್ನಾಗಿ ನೋಡ್ಕೊಳ್ತಾರೆ, ಹ್ಯಾಪಿ ನೋಡ್ಕೊಳ್ಳಿ, ನೋಡ್ಕೊಳ್ಳೇಬೇಕು.
ಹಾಂ.
ಅದನ್ನೇನು ಹೇಳ್ಕೊಳ್ಳೋದಲ್ಲ, ಅದು ಅದು ಧರ್ಮ ಅದು ಅವ್ರದ್ದು. ನಮ್ಮನ್ನು ಚಿಕ್ಕದ್ರಲ್ಲಿ ಅವ್ರು ನೋಡ್ಕೊಂಡಿದ್ದಾರೆ, ವಯಸ್ಸಾದ್ಮೇಲೆ ನಾವು ಅವ್ರನ್ನ ನೋಡ್ಕೋಬೇಕು, ಅದು ನಮ್ಮ ಧರ್ಮ.
ಅದ್ಭುತ.
ಈಗ ನೋಡಿ ಇಡಪ್ಪ, ಎಲ್ಲಿ ಅಲ್ಲೇ ಇಟ್ಬಿಡಪ್ಪ.
ಹಾಂ.
ಈಗ ಇದು ನೀರು ಅಲ್ವಾ, ಇದು ಕಾಯಿ ಇದೆ, ಈಗ ಈ ಕಾಯಿ ಇದೆ ಅಲ್ವಾ.
ಹ್ಞೂ. ಹ್ಞೂ. ಹ್ಞೂ.
ಈಗ ನೀವು ಇದನ್ನ ಯಾವುದನ್ನ ಮೇಲೆ ಯಾವ್ದು ಕೆಳಗೆ ನಿಮ್ಗೆ ಗೊತ್ತಾಗಲ್ಲ.
ಹ್ಞೂ.
ನೀವು ತಗೊಂಡೋಗಿ ಗಿಡದಲ್ಲಿ ತೋಟದಲ್ಲಿ ನಡಬೇಕು, ಎಲ್ಲಿ ನಡ್ತೀರಿ, ಹೆಂಗೆ ನಡ್ತೀರಿ ಗೊತ್ತಾಗಲ್ಲ ನಿಮಗೆ.
ಹ್ಞೂ. ಹ್ಞೂ.
ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಇದನ್ನ ತಗೊಂಡೋಗಿ ಹಿಂಗೆ ಹಾಕ್ಬಿಡ್ಬೇಕು ಹಿಂಗೆ.
ಹ್ಞೂ. ಹ್ಞೂ.
ಇದು ಮೇಲ್ಭಾಗ, ಇದು ಯಾವ ಭಾಗ?
ಹ್ಞೂ.
ಮೇಲ್ಭಾಗ.
ಹ್ಞೂ.
ಅದು ಕಾಯಿಂದ ಮೇಲಿಂದ ಬಿದ್ದಾಗ ಕರೆಕ್ಟ್ ಈ ಭಾಗನೇ ಮೇಲಾಗಿ ಬಿದ್ದಿರೋದು.
ಹೌದಾ?
ಹಾಂ, ಈಗ ನೀವು ತಗೊಂಡೋಗಿ ಹಿಂಗೆ ನಟ್ರಿ ಅಂತ ಇಟ್ಕೊಳ್ಳಿ, ಹಿಂಗೆ ನಟ್ರಿ ಗೊತ್ತಿಲ್ದೇನೆ ಹಿಂಗೆ ನಟ್ಟಿದ್ದೀರಲ್ವಾ, ಎಲ್ಲಿಗೆ ಬಂತು ಪುನಃ?
ಹಾಂ ಹಾಂ ಹಾಂ. ವಾಪಸ್ ಅಲ್ಲಿಗೆ ಅಂತ. ಓ,
ಹಾಂ, ತಂದ್ಕೊಡಿ. ಗೊತ್ತಾಯ್ತಾ?
ಓಕೆ. ಹಂಗಾರೆ ಹಿಂಗೆ ಹಾಕಿ ನೋಡ್ಬಿಟ್ರೆ ಗೊತ್ತಾಗುತ್ತೆ. ಆಮೇಲೆ ನಾ ನಡ್ಬೋದು.
ಆಮೇಲೆ ನೀವೇನು ಮಾಡೋದು, ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ತಗೊಂಡೋಗಿ ನೀವು ಕವರ್ಗೋ ನೆಲಕ್ಕೋ, ನೆಲಕ್ಕೆ ಹಿಂಗೆ ನಟ್ಬಿಟ್ರೆ ಅವನಂಥ ಬುದ್ಧಿವಂತ ರೈತನೇ ಇಲ್ಲ.
ಹ್ಞೂ. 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 ಹ್ಞೂ.
ಆಗ ತಾಯಿ ಬೇರು ನೇರವಾಗಿ ಹೋಗ್ತದೆ, ಈ ಗಿಡಕ್ಕೆ ಯಾವ ರೋಗನೂ ಬರಲ್ಲ, ಭಾಳ ಚೆನ್ನಾಗಿ ಬರ್ತದೆ.
ಹ್ಞೂ. ಹಾಂ.
ಅವನು ನಂಬರ್ ಒನ್ ಕೃಷಿಕ ಅಂತ.
ಹ್ಞೂ.
ತಳ್ಳನ್ನೇ ನೇರವಾಗಿ ಜಮೀನಲ್ಲಿ ನಟ್ಬಿಟ್ಟವನು ನಂಬರ್ ಒನ್ ಕೃಷಿಕ.
ಹ್ಞೂ.
ಅದೇ ತಳ್ಳ ಎರಡೆಲೆ ಬಂದಾಗ ನಟ್ಟಾಗ ಸುಮಾರಾಗಿ ಬುದ್ಧಿವಂತ, ನಾಲ್ಕೆಲೆ ಐದೆಲೆ ಬಂದಾಗ ನಡೋನು ದಡ್ಡ.
ಹ್ಞೂ. ಹ್ಞೂ.
ತುಂಬ ದೊಡ್ಡ ಗಿಡ ನಡ್ತಾನಲ್ಲ ಅವನು ಶತದಡ್ಡ.
ಹ್ಞೂ.
ಗೊತ್ತಾಯ್ತಲ್ಲ?
ಓಕೆ.
ಈ ಗಿಡ ಎಲ್ಲ ನಡುವಾಗ ನಾವು ಎರಡೇ ಎಲೆ,
ಎರಡೇ ಇಲ್ಲಿ.
ಕೆಲವೆಲ್ಲ ದೊಡ್ಡ ದೊಡ್ಡ ಗಿಡ ನಡ್ತಾರಲ್ಲ, ನಡಬಾರ್ದು.
ಹಾಂ.
ನಾನೀಗ ಮ್ಯಾಜಿಕ್ ಮಾಡ್ತಲ್ಲ, ಈಗ ಹಿಂಗೆ ಮೇಲ್ಭಾಗ ಇದೆಯಲ್ವಾ, ಇಲ್ಲಿ ನೋಡಿ, ಹಿಂಗೆ ಹಿಂಗೆ ಇಡೋಣ, ಈಗ ರಿವರ್ಸ್ ಇಡೋಣ.
ಹೌದು. ಹಾಂ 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 ಹಾಂ. ಅದು ಏನು ನೀರು ಒಳಗಡೆ ಇರೋದ್ರಿಂದ ಹಂಗೆ ಹೋಗುತ್ತಾ ಅಥವಾ ಅದ್ರ ಗುಣ?
ನಾ ಕೆಳಗಡೆಗೆ ಭ್ರೂಣ ಮೂಲ,
ಹಾಂ ಹಾಂ. ಭ್ರೂಣ ಮೂಲ.
ಮೇಲೆದು ಪ್ರಥಮ ಕಾಂಡ.
ಹಾಂ ಹಾಂ
ಭ್ರೂಣ ಮೂಲ ಇರೋದೇ ಇಲ್ಲಿ. ಈಗ ನೀರು ಹಿಂಗೆ ಹಾಕಿದ್ರೆ ಇಲ್ಲೂ ಬರಲ್ಲ ನೀರು,
ಹಾಂ. ಹೌದಲ್ಲ.
ಅಲ್ವಲ್ಲ?
ಹಾಂ. ಮತ್ತೆ ಯಾಕೆ ತಿರ್ಕೊಳ್ಳುತ್ತೆ? ಹಾಂ.
ಇದು ಭ್ರೂಣ ಮೂಲ, ಬೇರಿನ ಭಾಗ ಇದು.
ಓಕೆ.
ಇದು ಮೇಲ್ ಬರೋ ಕಾಂಡ.
ಹಾಂ ಹಾಂ
ಈಗ ನಿಮ್ಗೆ ಶೀರ್ಷಾಸನ ಯಾವುದು, ಸರ್ವಾಂಗಾಸನ ಯಾವುದು ಗೊತ್ತು ತಾನೆ?
ಹಾಂ.
ಮತ್ತೆ
ಅಯ್ಯಪ್ಪ, ಧನ್ಯೋಸ್ಮಿ.
ಅಲ್ವಾ? ಇದಕ್ಕೆ ಇದು ಇದು ಅಷ್ಟೇ. ಈಗ ಈಗ
ಹಾ
ಇದೆಯಲ್ಲ, ಈಗ ನೋಡಿ, ಈಗ ನಾವೇನು ನೋಡ್ತೀವಿ, ಇನ್ನು ಹೆಂಗೆ ಹೆಂಗ ಮಾಡಿ ಹೆಂಗೋ ನಮ್ಗೆ ಗೊತ್ತಿಲ್ಲ, ಇದು ಹಿಂಗೆ ಬಿಟ್ಬಿಡ್ತೀವಿ.
ಹಾ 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 ಹಾ
ಈಗ ಹಿಂಗಿದೆ ಅಲ್ವಾ, ಈಗಿದೆ ಇದು ಕೆಳಗಡೆದು ಭ್ರೂಣ ಮೂಲ, ಮೇಲೆ ಪ್ರಥಮ ಕಾಂಡ.
ಹಾ ಹಾ
ಇದನ್ನ ನಾನು ಏನು ಮಾಡ್ತೀನಿ, ರಿವರ್ಸ್ ಹಾಕ್ತೀನಿ ಹಿಂಗೆ
ಹಾ ಹಾ
ತಿರುಗ್ದು
ಹಾ
ಹಿಂಗೆ ಬಂತಲ್ವಾ, ಇದು ಮೇಲ್ಭಾಗ ಅಲ್ವಾ,
ಹಾ ಹಾ ಹಾ
ಮೇಲ್ಭಾಗ ಬಂತು.
ಹಾ.
ಮೂರು ತಿಂಗಳು ಬಿಡ್ತೀವಿ ನಾವು
ಏನು ಹಿಂಗೆ ನೀರೊಳಗಡೆ?
ನೀರೊಳಗಡೆ.
ಯಾಕೆ ಅದನ್ನು ಬಿಡೋದು ಮೂರು ತಿಂಗಳು?
ಮೂರು ತಿಂಗಳು ಬಿಟ್ಬಿಡ್ತೀವಿ. ಅಲ್ಲಿ ಬಿಟ್ಬಿಟ್ರೆ ಏನಾಗ್ತಂದ್ರೆ ಇದು ಉಂತು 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 ನೀರೊಳಗೆ ಇದ್ದು ಕರೆಕ್ಟ್ ಸಮವಾಗಿ ಬರ್ತದೆ.
ಹ್ಞೂ ಹ್ಞೂ
ಅರ್ಧ ನೀರೊಳಗಡೆ ಅರ್ಧ ಮೇಲೆ ಬರ್ತದೆ,
ಹ್ಞೂ
ನೀರು ಅರ್ಧ ಒಳಗಡೆ ಮೇಲೆ ಬರ್ತದೆ.
ಹ್ಞೂ
ಇದರಲ್ಲಿ ಈಗ ಫುಲ್ ಇಷ್ಟು ಇದು ಇಷ್ಟು ಇದ್ರೆ ಇದು ನಡಲ್ಲ ನಾವು,
ಹ್ಞೂ ನಡಲ್ಲ. ಹ್ಞೂ ಹ್ಞೂ
ಇಷ್ಟಿದ್ರೆ ನಡಲ್ಲ, ಹಿಂಗೆ ಮೇಲಿದ್ರು ನಡಲ್ಲ.
ಹ್ಞೂ
ಇದು ಅರ್ಧ ಬರ್ಬೇಕು, ಕರೆಕ್ಟ್ ಅರ್ಧ ಬರ್ಬೇಕು, ಹಿಂಗೆ ಇಷ್ಟು ಬರಬೇಕು,
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮುಳುಗ್ಬೇಕು.
ಇಷ್ಟು ಮುಳುಗಬೇಕು.
ಹ್ಞೂ
ಅವಾಗ ಮಾತ್ರ ಅದನ್ನು ನಾವು ಬೀಜ ಮಾಡೋಕ್ಕೆ ಯೋಗ್ಯ ಆಗ್ತದೆ. ಇದು ಮೂರು ತಿಂಗಳು ಇದು ಕೊಳ್ತು ಹೋಗ್ತದೆ. ಇದು
ಅದ್ಭುತ. ಹ್ಞೂ
ಇದು ಬೀಜಕ್ಕೆ ಯೋಗ್ಯ. ಇದನ್ನ ತಗೊಂಡು ನೀವು ಹಾಕಿದಾಗ ಆ ಮರದಲ್ಲಿ ನಿಮಗೆ ಮುನ್ನೂರಿಂದ ಮುನ್ನೂರೈವತ್ತು ಕಾಯಿ ಗ್ಯಾರಂಟಿ.
ನೀವು ಈ ಥರದ್ದು ಪ್ರಯೋಗ ನಿಮ್ಮ ನರ್ಸರಿಯಲ್ಲಿ ಮಾಡ್ತೀರಿ, ಅದನ್ನು ತಂದು ಇಲ್ಲಿ ನಡ್ತೀರಿ.
ಹೌದು, ಇಲ್ಲಿ ನಡ್ತೀವಿ. ಇಲ್ಲಿ ನಡ್ಬೇಕಾದ್ರೂ ಅಷ್ಟೇ, ಇದಕ್ಕೆ ಇದಕ್ಕೇನು ದೊಡ್ಡ ಜಿ ಜೆ ಸಿ ಬಿ ಇಟಾಚಿಲಿ ಏನು ಗುಂಡಿ ತೆಗಿಯಲ್ಲ.
ಹ್ಞೂ ಹ್ಞೂ
ಈ ಗಿಡ ನಡುವಾಗ ಎರಡೇ ಎಲೆ ಇದ್ದಿದ್ದು.
ಹ್ಞೂ ಹ್ಞೂ
ಒಂದು ತಿ ಒಂದು ವರ್ಷ ಮೂರು ತಿಂಗಳು ಮೊದಲು ಈ ಗಿಡ ನಡುವಾಗ ಎರಡೇ ಎಲೆ ಇದ್ದಿದ್ದು.
ಹ್ಞೂ ಹ್ಞೂ
ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ನರ್ಸರಿಲಿ ಆರು ವರ್ಷ ಏಳು ವರ್ಷ ಬೆಳೆಸ್ಬಿಟ್ಟು ತಂದು ನಡ್ತಾರೆ, ಅದು ಹಾಕಬಾರ್ದು.
ಹ್ಞೂ. ಓ ಹೌದಾ?
ಕೆಲವು ನರ್ಸರಿಯವ್ರು ಏನು ಹೇಳ್ತಾರೆ ಗೊತ್ತಾ, ತೆಂಗಿನ ಗಿಡ ಎಷ್ಟು ವರ್ಷಕ್ಕೆ ಫಸಲು ಬರುತ್ತೆ?
ಹಾಂ ಹಾಂ ಹಾಂ
ಐದು ವರ್ಷಕ್ಕೆ. ನೋಡಿ, ನಾಲ್ಕು ವರ್ಷ ನಾನು ಸಾಕಿದ್ದೀನಿ, ನಾಳೆ ಎಳ್ನೀರು ಕುಡೀರಿ ಅಂತಾರೆ.
ಹಾಂ ಹಾಂ
ಅವನಂತ ಹೇಳೋನ್ ಬಿಡಿ, ಅವ್ನ ಮೂರ್ಖ.
ಹಾಂ ಹಾಂ ಹಾಂ
ತರೋ ತರಬಾರ್ದು. ಯಾಕೆಂದರೆ ಯಾವುದೇ ಗಿಡ ಒಂದು ತಿಳ್ಕೊಳ್ಳಿ, ತೆಂಗಿನ ಗಿಡದಲ್ಲಿ ನೀವು ತಳ್ಳೆ ಹಾಕಿದ್ರೂ ಐದು ವರ್ಷಕ್ಕೆ ಬರೋದು, ಆರು ತಿಂಗಳ ಗಿಡ ನಟ್ರೂ ಐದು ವರ್ಷಕ್ಕೆ ಬರೋದು, ನಾಲ್ಕೂವರೆ ವರ್ಷ ತುಂಬಿರೋ ಗಿಡ ತಗೊಂಡೋಗಿ ನಟ್ರೂ ಐದು ವರ್ಷಕ್ಕೆ ಬರೋದು.
ಹ್ಞೂ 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 ಹ್ಞೂ. ಓಹೋ, ಅದು ಸ್ಥಾನ ಪಲ್ಲಟ ಆದಮೇಲೆ ಅದು ಚೇಂಜ್ ಆಗಿಬಿಡುತ್ತಾ?
ಆ ಜಾಗ ಆ ನಟ್ಟದ್ರಿಂದ ಲೆಕ್ಕ.
ಓಹೋ ಹೋ.
ನೀವು ಯಾವತ್ತು ನಡ್ತೀರಾ ಅವತ್ತು ಲೆಕ್ಕ.
ಹಾಂ ಓಕೆ.
ಅಲ್ಲಿವರೆಗೂ ಅದು ನಿಮಗೆ ಏಳಿಗೆ ಆಗಲ್ಲ.
ನೋಡಿ, ನಮ್ಮ ಮಕ್ಕಳೆಲ್ಲ ಹೆಂಗ್ ಓಡಾಡ್ತಾರೆ,
ಹಾಂ ಹಾಂ ಮಕ್ಕಳ?
ಅಷ್ಟು ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ.
ಹಾಂ, ಇಲ್ಲ, ಒಂದೊಂದು ಅವಳು ನಟ್ಟಿದ್ದು ಒಂದು ಚಿಕ್ಕ ಗಿಡ ಹಿಂಗೆ ನಟ್ಟಿದ್ದಳು ಹಿಂಗೆ, ಮೂರು ತಿಂಗಳಾದ್ಮೇಲೆ ಹಿಂಗೆ ನೋಡ್ತಾಳೆ ಆ ಗಿಡನ.
ಹಾಂ ಹಾಂ ಹಾಂ.
ಅಯ್ಯೋ ಅದ್ಭುತ. ಹಾ ಸರ್, ಇದೇನು ಈ ಮ- ಹಣ್ಣಿನ ಮರಗಳು ಹಾಕಿದ್ರಿ?
ಇದೆ. ಈ ಕಡೆ ಈ ಬ್ಲಾಕಲ್ಲಿ ಏನ್ ಮಾಡಿದ್ದಾರೆ, ಫ್ರೂಟ್ಸ್ ಗಿಡಗಳು ಮಾಡ್ಕೊಂಡಿದೀವಿ.
ಹಾ, ಹಾ.
ಈಗ ಅಲ್ಲಿವರೆಗೂ ಅಡಿಕೆ ಆಯ್ತು.
ಅಡಿಕೆ ಆಯ್ತು.
ಈ ಕಡೆಗೆ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಇದರಲ್ಲಿ ಇಲ್ಲಿ ಈ ಜಮೀನಲ್ಲಿ ಸ್ವಲ್ಪ ಕಲ್ಲು ಜಾಸ್ತಿ.
ಕಲ್ಲು.
ಕಲ್ಲು ಜಾಸ್ತಿ ಅಂದ್ರೆ ನಿಮ್ಗೆ ಅಲ್ಲಿ ರಾಶಿ ಕಾಣಿಸ್ತಲ್ವಾ?
ಹೌದು.
ಐರಿ ಐರಿ ಅಂದು, ಅಯ್ಯೋ ಎಷ್ಟಾಯೋದು ಎಷ್ಟಾಯೋದು ಅಂದ್ರು.
ಹಾ.
ಇದೊಂದ್ ದಿನ ನಿಮ್ಗೆ ಬೇಕಾಗ್ತದಪ್ಪ.
ಹಾ.
ಇವತ್ತು ನೋಡಿ, ಇವತ್ತು ನೀವು ಮನೆಗೆ ಏನಾದ್ರು ಕಟ್ಟಬೇಕಾದ್ರೆ ಕಾಂಕ್ರೀಟ್ ಗಿಂಕ್ರೀಟ್ ಹಾಕ್ಬೇಕಾದ್ರೆ ಲೋಡ್ ಲಟ್ಲಿದ್ರೆ ಕಲ್ಲು ತರಂಗಿಲ್ಲ.
ಹಾ. ಹಾ.
ಈ ಜಮೀನು ಫುಲ್ ಕಲ್ಲು.
ಹಾ.
ಹೇಳ್ದೆ ನಾನು, ಇಲ್ಲಿ ಗಿಡಗಳು ನಡೋದು ತುಂಬಾ ನಮಗ್ ಶ್ರಮ ಆಗ್ತದೆ, ಡೆವಲಪ್ ಆಗ್ತದೆ, ಸಿಹಿ ಮಾತ್ರ ಅದ್ಭುತವಾದ ಸಿಹಿ ಇರ್ತದೆ ಅಂತ.
ಹ್ಮ್ ಹ್ಮ್
ಟೇಸ್ಟ್ ಹೆಂಗಿದೆಯಪ್ಪ?
ಚೆನ್ನಾಗಿದೆ ಸರ್, ಕೊಡ್ತೀನಿ. ಎಕ್ಸಾಂಪಲ್.
ಹಾ?
ಓಕೆ. ಹಾ.
ಆಯ್ತಾ?
ಹಾ.
ನಮಸ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ. ಅಯ್ಯೋ, ಎಷ್ಟನೇ ಕ್ಲಾಸು?
Play group.
ಹೌದಾ?
ಏನೋ ಈ ಈ ವಯಸ್ಸಿಗೆ ನೆಲ ಕ- ಮಣ್ಣಿನ ಸ್ಪರ್ಶ ಆಯ್ತಲ್ಲ ಮಗುಗೆ ಅಲ್ವಾ?
ನಮಸ್ತೆ ಮೇಡಮ್. ಹೌದು, ನೆಲ ಹೌದು, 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 ಹೌದು. ಹೌದೌದು.
ಓಕೆ, ಅದ್ಭುತ. ಹಾ.
ಇನ್ನೊಬ್ಳು ಚಿಕ್ಕೋಳ ದೊಡ್ಡೋಳ?
ಇವಳು ದೊಡ್ಡೋಳು, ಚಿಕ್ಕವಳು ಇಲ್ಲ,
ಜೀವನದಲ್ಲಿದ್ದಾಳ.
ಓಕೆ.
ಹಾಗೆ ಹಾಗೆ ಏನಾಗುತ್ತೆ ಅಂದ್ರೆ, ಈ ಜಾಗದಲ್ಲಿ ಕಲ್ಲು ಜಾಗ ಆಗಿರೋದ್ರಿಂದ ಇಲ್ಲಿಗೆ ನಾವು ಬೇರೆ ಡಿಸೈನ್ ಚೇಂಜ್ ಮಾಡ್ದೋ.
ಹಾ. ಹ್ಮ್ ಹಾ.
ಯಾಕಂದ್ರೆ ಇಲ್ಲಿ ಬಾರಿ ಕಲ್ಲಲ್ವಾ, ಈ ಕಲ್ಲಿಗೆ ಸೂಕ್ತ ಆಗುವಂತ ಗಿಡಗಳು ಯಾವುದು
ಹ್ಮ್.
ಕ್ಲೋಸ್ ಆಗುತ್ತೆ.
ಅದನ್ನ ನಾವು ಇಲ್ಲಿ ನಾವು ಅದನ್ನ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹ್ಮ್
ಈಗ ನೋಡಿ, ಇಲ್ಲಿ ಇವಾಗ ಇಲ್ಲಿ ಸೀಬೆ ಹಾಕಿದೀವಿ, ಇಲ್ಲಿ ಲೆಮನ್ ಇದೆ.
ಹ್ಮ್ ಓಕೆ.
ನೋಡಿ, ಇಲ್ಲಿ ನೇರಳೆ ಇದೆ.
ಹ್ಮ್ ಹ್ಮ್
ಇದು ನೇರಳೆ.
ಇದು ಲೇಟಾಗಿ ಹಾಕಿದ್ದ ಅವಾಗ್ಲೇನಾ ಇದು?
ಎಲ್ಲ ಒಂದೇ ಇರ್ತಲ್ಲ ನಮ್ದು ಗಿಡ ಪ್ಲಾಂಟೇಶನ್ ಒಂದ್ ತಿಂಗಳಲ್ಲಿ ಮುಗಿದೋಗುತ್ತೆ.
ಓಕೆ ಓಕೆ ಹಾ.
ಒಂದ್ ತಿಂಗಳು ಒಂದೂವರೆ ತಿಂಗಳು ನಮ್ದು ಪ್ಲಾಂಟೇಶನ್ ಮುಗಿದೋಗುತ್ತೆ.
ಹಾ.
ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ ನಾವು.
ಆ, ಅಲ್ಲ, ಈ ಮೊದಲು ನೀವೇನ್ ಹೇಳ್ತಿದ್ರಿ, ಮೊ- ದೊಡ್ಡ ಮರಗಳನ್ನ ಮೊದಲು ಹಾಕ್ತಿವಿ, ಆಮೇಲೆ ಸೇಮ್
ಹಾ. ಸೇಮ್ ಇದನ್ನ ಅಗಸೆ ಗ್ಲಿಸಿಡೆ ನುಗ್ಗೆ ಯಾವಾಗ ಹಾಕ್ತೀವೋ ಅದು ಹಾಕಿ ಒಂದು ವಾರದಲ್ಲಿ ಇದನ್ನ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಹಾ. ಓಕೆ ಹಾ ಹಾ ಒಂದು ವಾರ ಅಷ್ಟೇ ಹೆಚ್ಚು ಕಡಿಮೆ ಇರುತ್ತೆ.
ಅಷ್ಟೇ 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 ಅಷ್ಟೇ.
ಓಕೆ.
ಹಾಕ್ಬಿಟ್ಟು ಅವ್ರಿಗೆ ಒಂದ್ ತಿಂಗಳಲ್ಲಿ ತೋಟ ರೆಡಿ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ. ನೋಡಿ ಅಪ್ಪ, ನಿಮ್ದು ಇಷ್ಟ ಇಲ್ಲಿ
ಪ್ರೊಸೆಸ್ ನಡೀತಾ ಇರುತ್ತೆ ಕೆಲಸ. ಒಂದ್ಸಲಿ ಸ್ಟಾರ್ಟ್ ಆದ್ರೆ
ಪೂರ್ತಿ ನಾವು ಮುಗಿಯೋ ಗಂಟ ಇಲ್ಲಿ ಇಲ್ಲಿ ಶೆಡ್ ಇಲ್ಲಿ ಟೆಂಟ್ ಹಾಕ್ಬಿಡ್ತೀವಿ ನಾವು.
ಹೌದಾ?
ಇವ್ರ ಕೆಲಸ ಮುಗಿಯೋ ಗಂಟ ಮೇನ್ ಕೆಲಸ ಮುಗಿಸ್ಬಿಟ್ಟು ಇವ್ರ ಗಿಡ ಲೆಕ್ಕ ಕೊಟ್ಬಿಟ್ಟು ನಾವು ಇನ್ ಮುಂದಕ್ಕೆ ತೋಟಕ್ಕೆ ಹೋಗ್ತೀವಿ.
ಹಾ, ಹಾ.
ಅಲ್ಲಿ ಮಧ್ಯದಲ್ಲಿ ವಿಸಿಟ್ ಕೊಡುವಾಗ ನಾನು ಒಬ್ಬ ಬರ್ತೀನಿ, ಅಥವಾ ಬೇರೆ ನಮ್ಮ ತೋಟದಲ್ಲಿ ಎಲ್ಲೋ ಕೆಲಸ ನಡೀತಾ ಇದೆ ಅಂದಾಗ ಅವಾಗ ಇಲ್ಲಿಗೆ ಬರ್ತೀವಿ.
ಹಾ. ನಿಮಗೆ ಈ ಮರದ ಲೆಕ್ಕ ಬರ್ತದ ಅಥವಾ ಗಿಡದ ಲೆಕ್ಕ ನಿಮ್ದು?
ಗಿಡದ ಗಿಡದ ಲೆಕ್ಕ? ಹೌದು. ಹೌದೌದು.
ಓ ಹಾ, ಒಂದು ಗಿಡದ ಲೆಕ್ಕ ಬರ್ತದೆ.
ಹಾ, ಇದು ನೋಡಿ, ಇದು ನೇರಳೆ.
ಹಾ.
ಇದು ನೇರಳೆ, ಇದು ಇದು ನೇರಳೆ.
ಹ್ಮ್
ಹಾ, ಇದು ನೋಡಿ, ಇದು ಚೆರಿ.
ಹಾ.
ನೋಡಿ, ಒಂದು ಗಿಡಕ್ಕೆ ಒಂದು ಗಿಡಕ್ಕೆ ಆರೇ ಅಡಿ ವ್ಯತ್ಯಾಸ.
ಹ್ಮ್
ಇಲ್ಲಿ ನೋಡಿ, ಆರೇ ಅಡಿ ವ್ಯತ್ಯಾಸ.
ಹ್ಮ್ ಓಕೆ.
ಮನುಷ್ಯರೇ ಅವ್ರವ್ರ ಜಾತಿಯವ್ರನ್ನ ಹತ್ರ ಕೂರಿಸ್ಕೊಳ್ಳೋದು, ಗಿಡಗಳು ಹಂಗಲ್ಲ.
ಹಾ.
ಇದೇ ಪಕ್ಕದಲ್ಲಿ ನೇರಳೆ ಇದ್ರೆ ಎರಡೂ ಉದ್ದಾರ ಆಗಲ್ಲ.
ಹಾ.
ಇದು ಬೇರೆ ಜಾತಿ, ಇದು ಬೇರೆ ಜಾತಿ ಆಗಿರೋದ್ರಿಂದ ಇದು ಅದ್ಭುತವಾಗಿ ಬರ್ತವೆ.
ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ಆರು ಅಡಿಗೆ ಇದು ಬೇರೆ ಜಾತಿ.
ಹ್ಮ್.
ನೋಡಿ, ಇಲ್ಲಿ ಬೇರೆ ಜಾತಿ.
ಹ್ಮ್.
ಇದು ದಾಳಿಂಬೆ, ಇದು ಸೀಬೆ, ಇದು ಚೆರಿ, ಅದು ನೇರಳೆ.
ಹ್ಮ್. ಹ್ಮ್.
ಈ ರೀತಿ ಯಾಕೆ ಅಂತ ಹೇಳಿದ್ರೆ, ನಾವು ಇಲ್ಲಿ ಗಿಡಗಳು ಹಾಕುವಾಗ ಫ್ಯೂಚರಲ್ಲಿ ಈ ಗಿಡ ಏನಾಗುತ್ತೆ, ಮೇಲೋಗುತ್ತೆ.
ಹ್ಮ್. ಹ್ಮ್ ಹ್ಮ್
ಇದು ತಗ್ಗಲ್ಲಿರುತ್ತೆ, ಇದು ಮೀಡಿಯಂ ಹೈಟ್ ಬರುತ್ತೆ.
ಹ್ಮ್ ಹ್ಮ್.
ಅದ್ರ ಪಕ್ಕದಲ್ಲಿ ಏನಾಗುತ್ತೆ, ಆ ಕಡೆ ನೋಡಿ, ಅದು ಹೈಟ್ ಹೋಗುತ್ತೆ ನೇರಳೆ.
ಹ್ಮ್ ಹ್ಮ್ ಹ್ಮ್
ಇದು ಸಪೋಟ, ಇದು ಏನಾಗುತ್ತೆ, ಕೆನಾಪಿ ಅಗಲ ಬರುತ್ತೆ ಇದು.
ಹ್ಮ್ ಹ್ಮ್.
ಇದು ಸಪೋಟ.
ಹ್ಮ್.
ಕೆನಾಪಿ ಅಗಲ ಬರುತ್ತೆ, ಹೈಟ್ ಹೋಗಲ್ಲ ಇದು.
ಹ್ಮ್ ಹ್ಮ್
ಹೈಟ್ ಹೋಗೋದು ಯಾವುದು ನೋಡಿ, ನೇರಳೆ.
ಹಾ
ಇದಕ್ಕೆ ಫೈವ್ ಲೇಯರ್ ಸಿಸ್ಟಮ್ ಅಂತ ಹೇಳೋದು ಸುಭಾಷ್ ಪಾಳೇಕರ್ ಅವ್ರದ್ದು ಇದೆಯಲ್ಲ, Five layer system.
Five layer system. ಹಾ, ಇದು ಒಂದನೇ ಲೇಯರ್ ಟಾಪ್ ಹೋಗ್ಬಿಡ್ತು.
ಟಾಪ್ ಲೇಯರ್ ತೆಂಗು.
ಹಾ ಹಾ ಹಾ
ಟಾಪ್ ತೆಂಗು. ಎರಡನೇದು ನಿಮ್ಮ ನೇರಳೆ, ಹಲಸು, ಮಾವು ಇದೆಲ್ಲ ಅಲ್ಲಿ ಬರ್ತದೆ.
ಹಾ
ಮೂರನೇ ಲೇಯರ್ನಲ್ಲಿ ಇದು ಇದು ನೋಡಿ, ವಾಟರ್, ಇದು ಆಪಲ್, ವಾಟರ್ ಆಪಲ್, ಇದು ವಾಟರ್ ಆಪಲ್ಲು.
ಹಾ ಹಾ
ಆಮೇಲೆ ಅಲ್ಲಿ ಅಲ್ಲಿ ಸೀಬೆ.
ಹಾ.
ಸೀಬೆ ನೀವು ಯಾವ ಬೇಕಾದ್ರೂ ಪುಣ್ಣಿಂಗು ತ್ರೀನಿಂಗ್ ಮಾಡ್ಕೊಳ್ಳೋದು. ನೋಡಿ ಅದು ನೇರಳೆ ನೋಡಿ, ನೇರಳೆಗೆ ನೋಡಿ ಅಂತರ ಹೆಂಗಿದೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಅದು ನೋಡಿ, ಅದು ಹನುಮ ಫಲ.
ಹ್ಮ್
ಬನ್ನಿ ಇಲ್ಲಿ ನೋಡಿ, ಅಲ್ಲಿ ನೋಡಿ ಇದು ಕರಿಬೇವು.
ಹ್ಮ್
ಇದು ಕರಿಬೇವು. ಕರಿಬೇವು ಅಂದ್ರೆ ಇಲ್ಲಿ ಕೈ ಹಾಕಿದ್ರೆ ಹನುಮ ಫಲ.
ಹ್ಮ್ ಹ್ಮ್
ಇದು ಹನುಮ ಫಲ. ಇಲ್ಲಿಂದ ಇಲ್ಲಿ ಕೈ ಹಾಕಿದ್ರೆ ಇದು ನೆಲ್ಲಿಕಾಯಿ, ಇದು ಬೆಟ್ಟದ ನೆಲ್ಲಿ.
ಹ್ಮ್
ಸ್ಮೆಲ್
ಘಮ ಘಮ ಅಂತದೆ.
ನೋಡಿ ಅದು ಕರಿಬೇವು.
ಹಾ ಹಾ.
ಆಯ್ತಾ? ಇಲ್ಲಿಂದ ಇಲ್ಲಿ ಕೈ ಹಾಕಿದ್ರೆ ನೋಡಿ ಇದು ಮಾವು.
ಹಾ
ಅಲ್ಲಿ ನೋಡಿ ಆ ಕಡೆ ನಿಮಗೆ ಬೆಟ್ಟದ ನೆಲ್ಲಿ, ಬೆಟ್ಟದ ನೆಲ್ಲಿಂದ ಬೆಟ್ಟದ ನೆಲ್ಲಿಗೆ ದೂರ ಇರಬೇಕು.
ಓಹೋ ಹಾ
ಇಲ್ಲೇ ಬೆಟ್ಟದ ನೆಲ್ಲಿ ಇಲ್ಲಿ ಹಾಕ್ಬಿಡ್ಬಾರ್ದು. ಯಾಕಂದ್ರೆ ಇದ್ರ ಎಲೆ ಇದು ಗೊಬ್ಬರ, ಇದ್ರ ಎಲೆ ಇದು ಗೊಬ್ಬರ.
ಹ್ಮ್. ಓಹೋ ಹೋ ಹೋ
ಸ್ವಜಾತಿ ಇಲ್ಲ ಇಲ್ಲಿ, ಬೇರೆ ಬೇರೆ ಇರಬೇಕು.
ಓಕೆ,
ಅದು ನಮ್ದೆಲ್ಲದಕ್ಕೂ ಆರು ಅಡಿ, ಅದಕ್ಕೆ ನಾವು ಲೈನ್ ಮಾಡ್ಕೊಳ್ಳೋದು, ಡ್ರಿಪ್ ಲೈನ್ ಮಾಡ್ಕೊಳ್ಳೋದು.
ಹಾಂ ಹಾಂ
ಆರು ಅಡಿ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಆರು ಅಡಿ ಅಂತರ.
ಅವ್ರು ಅವಾಗಲೇ ಹೇಳಿದ್ರಲ್ಲ ತೋಟ ನೋಡ್ತಾರೆ ಅಂತ, ಯಾಕಂದ್ರೆ ಅಲ್ಲಿ ಮುಂಚೆ ತೆಂಗಿತ್ತು ಅವಾಗಲೇ.
ಹಾಂ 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 ಹಾಂ
ಸೊ ಅದನ್ನ ತೋಟ ನೋಡಿ ಇದು ಅಡಿಕೆ ಹೈಟ್ ಆಗುತ್ತೆ ಅಂದ್ಬಿಟ್ಟು ಇದನ್ನ ಫ್ರೂಟ್ ಮಾಡ್ಲಿಕ್ಕೆ ಚೂಸ್ ಮಾಡಿದ್ರು.
ಹಾಂ ಹಾಂ ಓಕೆ. ಹ್ಞೂ
ಆಯ್ತಾ? ನೋಡಿ ಇದು ಅಗಸೆಯಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಅಗಸೆಯಲ್ಲಿ ಎಲ್ಲವನ್ನ ಬಿಟ್ಕೊಳ್ಳಲ್ಲ.
ಹಾಂ ಹಾಂ
ಹತ್ತಡಿಗೆ ಒಂದಕ್ಕೆ ನೋಡಿ, ಇದು ಒಂದು ಹತ್ತಡಿ ಎಂಟಡಿ ಇರ್ತದೆ. ಇದು ಮೇಲೆ ಹೈಟ್ ಬಿಟ್ಟಿದೀವಿ, ಹೈಟ್.
ಹಾಂ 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 ಹಾಂ
ಇದಕ್ಕೆ ಪೆಪ್ಪರ್ ಹಾಕೋಬಹುದು ನೋಡಿ, ಇದಕ್ಕೆ ಪೆಪ್ಪರ್ ಹಾಕೋಬಹುದು.
ಓಕೆ.
ಇದನ್ನೆಲ್ಲ ಇಲ್ಲೇ ಕಟ್ ಮಾಡಿ.
ಹಾಂ, ಇದನ್ನ ಯಾಕೆ ಕಟ್ ಮಾಡಿದ್ರಿ?
ಇದನ್ನ ಯಾಕೆ ಕಟ್ ಮಾಡಿದ್ರೆ ಅಂದ್ರೆ ಜಾಸ್ತಿ ನರಳಾದ್ರೆ ಬೇರೆ ಗಿಡಗಳಿಗೆ ಇದಾಗುತ್ತೆ,
ಹ್ಞೂ ಹ್ಞೂ ಹ್ಞೂ
ಸೂರ್ಯನ ಕಿರಣಗಳು ಬೇಕಲ್ಲ.
ಓ
ಮತ್ತೆ ಎರಡನೇದು ಇದೇನಾಗ್ತದೆ, ನಿಮ್ಗೆ ಆಡು ಸೊಪ್ಪು, ಆಡುಗಳು ದನ ಇದ್ರೆ ಈ ಸೊಪ್ಪನ್ನು ತಗೊಂಡೋಗಿ ನೀವು ಆಡುಗಳು ತಿನ್ನಿಸ್ಬೋದು.
ಹಾಂ ಹಾಂ
ಇದು ಆಡಿಗೆ ಒಂದು ಕೆ ಜಿ ಹಾಕ್ಬಿಟ್ರೆ ವಾರದಲ್ಲಿ ಒಂದು ದಿನ ಆದ್ರೂ ಹಾಕಿದ್ರೆ ಒಳ್ಳೆ ಮಸಲ್ಸ್ ಡೆವಲಪ್ ಆಗ್ತದೆ ಆಡುಗಳಿಗೆ.
ಹಾಂ ಆಡಿಗೆ. ಹ್ಞೂ ಹ್ಞೂ
ಆಡುಗಳಿಗೆ ಒಳ್ಳೆ ಮೇವು. ಮತ್ತೆ ಗ್ಯಾಸ್ಟ್ರಿಕ್ಗೆ ಭೂಮಿ ಮೇಲೆ ಒಂದು ಅದ್ಭುತವಾದ ಔಷಧಿ ಇದೆ ಅಂದರೆ ಈ ಅಗಸೆ ಎಲೆ.
ಅಗಸೆ ಎಲೆ.
ಅಗಸೆ ಎಲೆ ಇವತ್ತು ಏಕಾದಶಿದ್ದು ಮರುದಿನ ಬೆಳಿಗ್ಗೆ ಇದ್ರದ್ದು ಪಲ್ಯ ಮಾಡಿ ಜನ ಊಟ ಮಾಡ್ತಾರೆ.
ಹ್ಞೂ ಊಟ.
ಕರಳಲ್ಲಿರೋದೆಲ್ಲ ಹೊರಗಡೆ ಬರ್ತದೆ. ಇದನ್ನ ಹೇಗೆ ಮಾಡಿದ್ವಿ, ಇದು ಇದು ಹೈಟ್ ನೋಡಿ, ಒಂದೆಲ್ಲ ಹೈಟ್ ಬಿಟ್ಕೊಂಡಿದ್ದೀವಿ. ಮತ್ತೆ ಇದೆಲ್ಲ ನೋಡಿ, ಇದೆಲ್ಲ ನುಗ್ಗೆ ಇದೇ ಲೆವೆಲ್ ಕಟ್ಟು, ಈ ಲೆವೆಲ್ ಕಟ್ ಮಾಡ್ತೀವಿ ನುಗ್ಗೆ.
ಹ್ಞೂ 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 ಏನು ವರ್ಷ ವರ್ಷ ಕಟ್ ಮಾಡ್ತೀರಿ ಇದು?
ಮಾಡಬೇಕು, ಮಕ್ಕಳನ್ನ ಹೊಡೆದು ಸಾಕು, ನುಗ್ಗೆನ ಕಡ್ದು ಸಾಕು ಅಂತ.
ಹಾಂ, ಯಾಕೆ? ಹಾಂ,
ಬಂದ ಇಲ್ಲಿ ಶಿಷ್ಯ.
ಮಕ್ಕಳನ್ನ ಹೊಡೆದು ಸಾಕು,
ನುಗ್ಗೆನ ಕಡದ್ ಸಾಕು ಅಂತ.
ಹಾ ಹಾ ಹಾ
ಕಡಿಬೇಕಿದ್ನ ಕಡದಷ್ಟೇ ಏನಾಗ್ತಂದ್ರೆ ಹೊಸ ಹೊಸ ಚಿಗುರು ಬರ್ತಾ ಇರ್ತದೆ, ನಿಮಗೆ ಹಾರ್ವೆಸ್ಟಿಂಗ್ ಈಸಿ ಆಗ್ತದೆ. ಇದು ಇದು ಇಲ್ಲಿ ಬರ್ತಾರವ ಕಾಯಿ, ನೀವು ಇಲ್ಲೇ ಕಿತ್ಕೋಬೋದು.
ಹಾ ಹಾ ಓಕೆ.
ದೊಡ್ಡ ಮರ ಆದ್ರೆ ಹತ್ತಕ್ಕಾಗಲ್ಲ.
ಹಾ ಓಕೆ.
ಮತ್ತೆ ಇದ್ರದ್ದು ಇದು ನೋಡಿ, ಇದು ಬಹಳ ಬೇಗ ಹ್ಯೂಮಸ್, ಇದು ಬೇಗ ಭೂಮಿಗೆ ಸೆಟ್ ಆಗೋದು. ಇದು ಎಲ್ಲಿ ನುಗ್ಗೆ ನೋಡಿ, ನುಗ್ಗೆದು ಬೇಗ ಬೇಗ ನಿಮ್ಗೆ ಗೊತ್ತೇ ಆಗಲ್ಲ, ಬೇಗ ಕ ಮಣ್ಣಾಗ್ಬಿಡ್ತದೆ ಇದು.
ಹಾ ಹಾಂ ಓ ಮಣ್ಣು ಮಣ್ಣಾಗ್ಬಿಡುತ್ತೆ. ಹಾಂ ಹಾಂ
ಇದ್ರದ್ದು ಎಲೆ ಇದೆಯಲ್ಲ ನೋಡಿ, ಈ ಸುಳಿನ ಒಣಗಿಸ್ಕೊಂಡ್ರೆ ನೀವು ಅದ್ಭುತವಾದ ನೋಡಿ.
ಹಾಂ ಹಾಂ
ಇದು ನೇರವಾಗಿ ನಾನೆಲ್ಲ ಸುತ್ತಾಡುವಾಗಲೇ ಇದನ್ನ ತಿಂತೀನಿ ನೋಡಿ,
ಹೌದಾ? ಹ್ಞೂ ಹ್ಞೂ
ರಿಚ್ ಕ್ಯಾಲ್ಸಿಯಮು.
ಚಿಗಳಿ ಚಿಗಳಿ ಅಂತಾರೆ ಇದಕ್ಕೆ.
ಹ್ಮ್ ನೋಡಿ ಈ ರೀತಿ ಇಲ್ಲೊಂದು ಡ್ರೈನೇಜು,
ಹ್ಞೂ ಹ್ಞೂ
ಇದು ಡ್ರೈನೇಜ್, ಇಲ್ಲಿ ಡ್ರೈನೇಜು.
ಡ್ರೈನೇಜು. ಹ್ಞೂ
ಈಗ ಇಲ್ಲಿ ಇಷ್ಟು ಕಲ್ಲಿದ್ರು ಇಲ್ಲಿ ಗಿಡಗಳಲ್ಲಿ ಬರುವಂಥ ಕಾಯಿ ಇದೆಯಲ್ಲ, ಅದ್ಭುತ ಸಿಹಿ,
ಹಾಂ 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 ಹಾಂ
ಭಾಳ ಸಿಹಿ ಇರ್ತದೆ. ಒಂದು ಚಾಕು ತಗೊಂಡು ಬಂದ್ರೆ ನಾನು ತೋರಿಸ್ಕೊಡ್ತೀನಿ ಈಗ.
ಹೌದಾ?
ಬನ್ನಿ,
ಓಕೆ. ಹಾಂ ಹಾಂ
ಚಾಕು ತಗೋನಿ.
ಚಾಕು ತಗೊಂಡು ಬನ್ನಿ, ಒಂದು ಪ್ಲೇಟ್ ತಗೊಳ್ಳಿ ಹಂಗೆ.
ಹಾಂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇದು ನುಗ್ಗೆ, ಒಂದು ನುಗ್ಗೆ, ಒಂದು ಅಗಸೆ, ಒಂದು ಗ್ಲಿರಿಸೀಡಿಯಾ, ಒಂದು ನುಗ್ಗೆ, ಅಗಸೆ, ಗ್ಲಿರಿಸೀಡಿಯಾ, ಹಿಂಗೆ ಇಲ್ಲಿ ಚೇಂಜ್ ಆಗ್ತಾ ಹೋಗ್ತದೆ ನೋಡಿ.
ಹ್ಞೂ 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 ಓಕೆ.
ಇವಾಗ ಇದಕ್ಕೆ ಏನೂ ಹಾಕಿಲ್ಲ, ಸಾಕಲ್ವಾ?
ಹಾಂ
ಅದಕ್ಕೆ ಗಾಂಧೀಜಿ ಹೇಳಿದ್ದು, ಮಾನವನ ಪ್ರಕೃತಿಗೆ ಮಾನವನ ಆಸೆಗಳನ್ನು ಈಡೇರಿಸೋ ಸಾಮರ್ಥ್ಯ ಇದೆ, ದುರಾಸೆಗಳನ್ನಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಮಗೇನು ದುರಾಸೆ ಅಂದರೆ ಇಲ್ಲಿ ಒಂದೇ ಸಲ ನೂರು ಕೆ ಜಿ ಬಂದ್ಬಿಡ್ಲಿ ಅಂತ.
ಹ್ಞೂ ಹಾಂ
ನೂರು ಕೆ ಜಿ ಬಂದಾಗ್ಲೇ ಮಾರ್ಕೆಟ್ ರಶ್ ಆಗೋದು.
ಹ್ಞೂ ಹ್ಞೂ
ಈಗ ಶುಂಠಿಗೆ ರೇಟ್ ಜಾಸ್ತಿ ಆಗಲಿಲ್ಲ ಅಂತ ಮೊನ್ನೆ, ಯಾಕಪ್ಪ ಮನೇಲಿ ಯಾರು ಮಲ್ಗೋದು ಬೇಡವಾ?
ಹಾಂ ಹ್ಞೂ
ಶುಂಠಿಗೆ ರೇಟ್ ಜಾಸ್ತಿ ಆದರೆ ಕಳ್ಳರು ಜಾಸ್ತಿ ಆಗ್ತಾರೆ
ಹ್ಞೂ
ನೋಡಿ. ಈಗ ಇದರಲ್ಲಿ ನಿಮಗೆ ಸಾಕಲ್ವಾ? ಎರಡೆರಡು ಕೆ ಜಿ ಬರಲ್ವಾ ಇದು?
ಏ ಹ್ಞೂ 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 ಹೌದು.
ಸಾಕು, ಆಯ್ತಾ? ಹಾಗೆ ನೋಡಿ ನೋಡಿ ಅಲ್ಲೊಂದು ಕಲರ್ ಕಾಣ್ತದಾಗ ಪಪ್ಪಾಯಿ, ಈಗ ಅದನ್ನ ಪಕ್ಷಿ ತಿಂದಿದೆ.
ಹಾಂ ಪಕ್ಷಿ ತಿಂದಿದೆ, ಅದಕ್ಕೆ ಆ ಕಲರ್ ಬಂದಿದೆ.
ಹಾ, ಅಲ್ಲಿ ನೋಡಿ, ಅದು ಪಕ್ಷಿ ತಿಂದಿರೋದ್ರಿಂದ ಅದು ಎಂಥ ಟೇಸ್ಟ್ ಇರ್ತದೆ ಅಂದ್ರೆ ನೋಡಿ, ಆ ಕಡೆ ತಿರುಗಿ ತಿರುಗಿ ನೋಡಿ, ಅಲ್ಲಿ
ಹಾಂ ಹಾಂ
ಇಲ್ಲಿ ಇಲ್ಲಿ ಕಡೆ.
ಎಲ್ಲಿ ನೋಡಿ, ಈ ಕಡೆ ಬನ್ನಿ.
ಹ್ಞೂ
ಈ ಪಕ್ಷಿ ತಿಂದಿದೆ. ಈ ಪಕ್ಷಿ ತಿಂದ ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ ಅದ್ರದ್ದು ಬೀಜ ಎಲ್ಲ ಬಿದ್ದಿರ್ತಲ್ವಾ, ಅದೊಂದು ಒಳ್ಳೇದು.
ಹಾಂ ಹಾಂ ಹ್ಞೂ
ಮತ್ತೆ ಎಲ್ಲರಿಗೂ ಹೇಳೋದು ನಾನು, ಪಪ್ಪಾಯ ಹಣ್ಣು ತಿನ್ನುವಾಗ ಎರಡೆರಡು ಬೀಜನೂ ತಿನ್ನಿ, ಭಾರಿ ಆರೋಗ್ಯಕ್ಕೆ ಒಳ್ಳೇದು.
ಹಾಂ
ಈ ಪಪ್ಪಾಯ ಈಗ ನೀವು ಕಟ್ ಮಾಡಿ ತಿಂದರೆ ಎಂಥ ರುಚಿ ಇರ್ತದೆ ಅಂದರೆ ಅದ್ಭುತವಾದ ಸಿಹಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಪಕ್ಷಿಗಳು ಸಿಹಿ ಇರೋದನ್ನೇ ಆಯ್ಕೆ ಮಾಡೋದು.
ಹ್ಞೂ ಹ್ಞೂ
ಮತ್ತೆ ನಾಳೆಗೆ ನಿಮ್ಮ ಹೆಸರು ಸಮಂತ, ಸಮಂತ್ ಪಕ್ಷಿಗಳು ಗೊತ್ತಿರಬೇಕು, ಸಮಂತ್ ತೋಟಕ್ಕೆ ಹೋದ್ರೆ ನನಗೆ ಆಹಾರ ಇದೆ ಅಂತ.
ಶಮಂತ್.
ಹ್ಞೂ ಹ್ಞೂ
ಕೈಗೆ ಸಿಕ್ಕವ್ರಿಗೆ ನೀವು ಕಿತ್ಕೊಳ್ಳೋದು, ಮೇಲೆ ಹೋದ್ಮೇಲೆ ಪಕ್ಷಿಗಳಿಗೆ ಬಿಟ್ಬಿಡಿ.
ಹ್ಞೂ ಹಾಂ
ಚಾರಿಟಿ ಬೇಕು ಮನುಷ್ಯನಿಗೆ. ಚಾರಿಟಿ ಇಲ್ದಿದ್ರೆ ಯಾರಿಗೂ ಉದ್ಧಾರ ಆಗೋಕ್ಕಾಗಲ್ಲ.
ಹ್ಞೂ
ನೀವು ಎಷ್ಟು ಕೊಡ್ತೀರಿ ಅಷ್ಟು ನಿಮ್ಗೆ ವಾಪಸ್ ಬರುತ್ತೆ.
ಹ್ಞೂ
ಏನು ಕೊಡ್ತೀನಿ ಅನ್ನೋದು ಮುಖ್ಯ.
ಹ್ಞೂ
ನಿಮ್ಗೇನು ಬೇಕು ಅದನ್ನ ಮಾತ್ರ ಕೊಡಿ. ದುಡ್ಡು ಬೇಕಾ?
ಹ್ಞೂ
ಇವತ್ತಿಂದಾನೇ ಟೆಸ್ಟ್ ಮಾಡಿ. ಸುಮ್ಮನೆ ಬಡವ್ರಿಗೆ ಬಗ್ಗರಿಗೆ ಐದೈದು ರೂಪಾಯಿ ಹತ್ತು ರೂಪಾಯಿ ಕೊಟ್ಕೊಂಡು ಬನ್ನಿ, ಲಕ್ಷಗಟ್ಟಲೆ ಬರ್ತಾ ಇರ್ತದೆ.
ಹ್ಞೂ ಹ್ಞೂ
ಊಟ ಬೇಕಾ? ಸುಮ್ಮನೆ ಒಂದೆರಡು ರೊಟ್ಟಿ ಕೊಟ್ಕೊಂಡು ಹೋಗಿ.
ಹ್ಞೂ
ಪ್ರೀತಿ ಬೇಕಾ? ನೀವು ಪ್ರೀತಿಸಿ. ಅದೇ ರೀತಿ ದ್ವೇಷ ಕೊಟ್ಟರು ದ್ವೇಷನೇ ಬರೋದು. ನೀವೇನು ಕೊಡ್ತೀರಾ ಹಂಡ್ರೆಡ್ ಪರ್ಸೆಂಟ್, ಒಂದೆರಡು ಪರ್ಸೆಂಟ್ ಬರಲ್ಲ.
ಹ್ಮ್ ಅದು ನಿಮ್ಗೆ ವಾಪಸ್ ಬರುತ್ತೆ ಹ್ಮ್
ಅದಕ್ಕೆ ಈ ಕೃಷಿಯ ಜ್ಞಾನ ಇದೆಯಲ್ಲ, ನಾವು ಎಷ್ಟು ಕೊಡ್ತಾ ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಈಗ ನಾವು ಒಬ್ಬರು ಇಷ್ಟು ಹೇಳ್ಬೋದು, ಅದೇ ನೀವು ಲಕ್ಷಾಂತರ ಜನ ಮುಟ್ಟಿಸ್ತೀರಲ್ವಾ, ಮುಂದೆ ನೀವು ದೊಡ್ಡ ಒಂದು ಕೃಷಿಗೆ ಬರ್ತೀರಿ ಬರ್ತೀರಿ ನೀವು ತೋಟ ಮಾಡ್ತೀರಿ.
ಅಯ್ಯೋ, ಅದು ನಿಮ್ಮ ಕಡೆಯಿಂದನೇ ಆಗಲಿ.
ಅಲ್ಲ, ಮಾಡೇ ಮಾಡ್ತೀರಿ. ನನಗೆ ಯಾಕೆ ಗೊತ್ತಾ, ತುಂಬ ಜನ ಬಂದವರು ನಾನು ಹೇಳ್ತೀನಿ, ನಮಗೆ ಜಾಗ ಇಲ್ಲ ಅಂತಾರೆ.
ಹಾ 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 ಹಾ
ಜಾಗ ಇಲ್ವಾ, ಆಮೇಲೆ ದುಡ್ಡು ಇಲ್ಲ ಅಂತಾರೆ.
ಹ್ಮ್ ಹ್ಮ್
ಒಂದು ಕೆಲಸ ಮಾಡು, ನಾನು ತೋಟ ಮಾಡಿದ್ದೀನಿ ಅಂತ ವಿಜುವಲೈಸ್ ಮಾಡು.
ಹ್ಮ್
ಆ ತೋಟದ ಒಳಗಡೆ ನೂರಾರು ಪಕ್ಷಿಗಳು ಬಂದು ತಿಂತಾ ಇದೆ ಅಂತ ವಿಜುವಲೈಸ್ ಮಾಡು.
ಹ್ಮ್
ಆಮೇಲೆ ಅಲ್ಲಿಗೆ ವಿಸಿಟರ್ಸ್ ಜಾಸ್ತಿ ಬಂದಿದ್ದಾರೆ ಅಂತ ವಿಜ ವಿಜುವಲೈಸ್ ಮಾಡು.
ಹ್ಮ್
ಅದರಿಂದ ಇನ್ಕಮ್ನಲ್ಲಿ ನಾನೇ ಬದುಕ್ತಾ ಇದ್ದೀನಿ ಅಂತ ವಿಜುವಲೈಸ್ ಮಾಡು ಅಂತ.
ಹ್ಮ್ ಹ್ಮ್
ಬರೀ ಒಂದು ಲೇಡಿ ಪಾಪ ಹೇಳಿ ಇದೆಲ್ಲ ಆದ ಅಂದ್ರೆ ಒಂದು ವರ್ಷದಲ್ಲಿ ಜಮೀನು ತಗೊಂಡು ಫೋನ್ ಮಾಡಿದ್ಲು.
ಹ್ಮ್ ಹಾ
ಏನು ಮಾಡಲಿಲ್ಲ ನಾನು, ಯಾರ್ಯಾರು ಕೊಡ್ಬೇಕೈತಲ್ಲ ದುಡ್ಡು ಅವರೆಲ್ಲ ಬಂದು ಕೊಟ್ರಂತೆ, ಜಮೀನು ತಗೊಂಡಿದ್ದಾಳೆ. ಅದಕ್ಕೆ ಕ್ಯಾ ಚಾಯಿಯೇ ಓ ಸೋಚೋ. ನಾನು ಪ್ರತಿಯೊಬ್ರಿಗೆ ಹೇಳೋದಷ್ಟೇ, ಒಬ್ಬ ರೈತನಿಗೆ ಹೇಳೋದಷ್ಟೇ, ಒಬ್ಬ ಪ್ರಧಾನಿಗೆ ಹೇಳೋದಷ್ಟೇ, ನೀನು ಯೋಚನೆ ಮಾಡೋದು ನಾಲ್ಕು ಜನರಿಗೆ ಅನುಕೂಲವಾಗಿದೆ ಅಂತ ಯೋಚನೆ ಮಾಡಿದ್ರೆ ಅದು ಅನುಕೂಲನೇ ಆಗ್ತದೆ. ನೀನು ಕೂತ್ಕೊಂಡು ಅವ್ರು ಹೆಂಗೆ ಕಾರ್ ತಗೊಂಡ್ರು, ಇವ್ರು ಹೆಂಗೆ ಸೈಟ್ ತಗೊಂಡ್ರು, ಅವ್ರ ಮಕ್ಳಿಗೆ ಹೆಂಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಂತ ಈ ಚಿಂತೆಯಲ್ಲಿದ್ದರೆ ನಿನ್ನ ಉದ್ಧಾರ ಯಾವಾಗ?
ಹ್ಮ್
ನಾವು ತುಂಬ ಜನ ಆಗಿರೋದೇ ಹಂಗೆ,
ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು
ತಲೆ ಕೆಡ್ಸ್ಕೊಡೋದಲ್ಲ, ನಮ್ಮ ಆಯಸ್ಸನ್ನೇ ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ಈಗ ಅದು ಪಾಪ ಇದು ಬರೀ ಚಾಕು ಬರಲಿ, ಅದನ್ನ ಕಟ್ ಮಾಡಿ ತಿಂದರೆ ಅದು ಟೇಸ್ಟ್ ಗೊತ್ತಾಗುತ್ತೆ.
ಹ್ಮ್ ಕಟ್ ಮಾಡೋಣ. ಹಾ, ಇಲ್ಲೇನೋ ಬಳ್ಳಿ ಕೂಡ ಹಾಕಿದಿರಿ, ತೊಂಡೆಕಾಯಿ.
ಇದು ತೊಂಡೆಕಾಯಿ ಅಂತ ಹೇಳ್ತಾರಲ್ಲ, ತೊಂಡೆಕಾಯಿ.
ಹ್ಮ್.